ಎಲ್ರಿಗೂ ನಮಸ್ಕಾರ. ನನಗೆ ಬಹಳ ದಿವಸದಿಂದ ನನ್ನ ಮನಸ್ಸಿನಾಗಿತ್ತು ಏನಂದರೆ, ವಿಜಾಪುರದಲ್ಲಿ ಒಂದು ಸಂಗೀತ ಉತ್ಸವ ಮಾಡಬೇಕು ಅಂತ. ಯಾಕಂದರೆ ಇತಿಹಾಸ ಪುಟಗಳನ್ನು ನೀವು ತಿರುಗಿದಾಗ ಅಲಿ ಆದಿಲ್ ಶಾಹಿ ಕಾಲದಲ್ಲಿ ನವರಸಪುರವನ್ನು ಕಟ್ಟಿಬಿಟ್ರು ಅಬ್ರಾಹಿಂ the second. ಕಟ್ಟಿ ಅಲ್ಲಿ ಅನೇಕ ಸಂಗೀತ, ನೃತ್ಯ ಮತ್ತು ಈ ಇದಕ್ಕೆ ಸಂಬಂಧಪಟ್ಟ ಅಂದರೆ ಸಾಹಿತ್ಯ, ಈ ಥರ ಒಂದು ಸಾಫ್ಟ್ ಸ್ಕಿಲ್ ಅಂದ್ರಿ ಅದನ್ನು ಅವರು ಡೆವಲಪ್ ಮಾಡಿದರು. ಮುಂದೆ ಕಾಲಾಂತರದಲ್ಲಿ ಅದು ನಾಶ ಆಯಿತು. ಇದು ನಾವು ಇತಿಹಾಸ ಪುಟದಿಂದ ಓದ್ತೀವಿ. ನನಗೆ ಅನೇಕ ಉತ್ಸವಗಳನ್ನು ನೋಡಿದೆ, ಬೇರೆ ದೇಶದಲ್ಲಿ ನೋಡಿ, ನಮ್ಮ ದೇಶದಲ್ಲಿ ನೋಡಿದ್ದೀನಿ. ನಮ್ಮ ದೇಶದಲ್ಲಿ ಕೊಣಾರ್ಕದಲ್ಲಿ ಫೆಸ್ಟಿವಲ್ ಮಾಡ್ತಾರೆ, ಕೊಣಾರ್ಕ್ ಫೆಸ್ಟಿವಲ್ ಅಂತ. ಸ್ವಲ್ಪ ಕಾಲದ ಹಿಂದೆ ಕದಂಬ ಫೆಸ್ಟಿವಲ್ ಅಂತ ಬನವಾಸಿಯಲ್ಲಿ ಮಾಡೋದನ್ನು ನೋಡಿದ್ದೀನಿ. ಹಂಪಿಯಲ್ಲಿ ಪ್ರತಿ ವರ್ಷವೂ ಹಂಪಿ ಫೆಸ್ಟಿವಲ್ ಮಾಡ್ತಾರೆ, ಉತ್ಸವ ಮಾಡ್ತಾರೆ. ಆಮೇಲೆ ಚಾಲುಕ್ಯ ಈ ವರ್ಷ ಮಾಡ್ತೀನಿ ಅಂತ ಯಾರು ಜನವರಿಯಲ್ಲಿ ಮಾಡ್ತಾರೆ ಅಂತ ಕೇಳಿದೆ. ಆಮೇಲೆ ಹಳೇಬೀಡು ಬೇಲೂರದ್ದು ಹೊಯ್ಸಳ ಫೆಸ್ಟಿವಲ್ ನೋಡಿದ್ದೀನಿ. ನಮ್ಮ ಕರ್ನಾಟಕದಲ್ಲಿ ಆ ಥರ ಅನೇಕ ಜಾಗ ಇದೆ, ಅನೇಕ ಸ್ಥಳಗಳಿವೆ. ಅಲ್ಲಿ ಹಂಗೆ ನೋಡಿದ್ರೆ ಜಿಲ್ಲೆಗೆ ಒಂದೊಂದು ಉತ್ಸವ ಮಾಡುವಷ್ಟು ನಾವು ಸಮೃದ್ಧವಾಗಿದ್ದೀವಿ ಕಲ್ಚರಲಿ ಅಥವಾ ಸಾಂಸ್ಕೃತಿಕವಾಗಿ. ಪ್ರತಿ ಜಿಲ್ಲೆಯಲ್ಲಿಯೂ ಅನೇಕ ಉತ್ಸವ ಮಾಡುವಷ್ಟು ನಾವು ಶ್ರೀಮಂತರಾಗಿದ್ದೀವಿ. ಆದರೆ ನಿಜ ಜೀವನದಲ್ಲಿ ಅದು ಆಗಬೇಕು ಅಂತಂದರೆ ಅದಕ್ಕೆ ಅನೇಕ ರೀತಿ ಸಹಾಯ ಬೇಕಾಗ್ತದೆ. ಒಂದು ಎಲ್ಲರಿಗಿಂತ ಮುಖ್ಯವಾಗಿ ನಮಗೆ ಪುರಾತನ ASI, ಪುರಾತನ ತಜ್ಞರು ಅವ್ರ ಡಿಪಾರ್ಟ್ಮೆಂಟ್ ಬೇಕು, ಸ್ಥಳೀಯ ಕಮಿಷ್ನರ್ಸ್ ಅವ್ರದ್ದು ಬೇಕು, ಆಮೇಲೆ ಟೂರಿಸಮ್ನವ್ರದ್ದು ಬೇಕು. ಆಮೇಲೆ ಅದನ್ನು ಆಯೋಜನೆ ಮಾಡಲಿಕ್ಕೆ ನಾವು ಹಣ ಕೊಡ್ಬೋದು, ಬಟ್ ಯೋಜಕ ತತ್ರ ದುರ್ಲಭ ಅಂತಾರೆ. ಅದನ್ನು ಯೋಜನೆ ಮಾಡಲಿಕ್ಕೆ ನಾವು ಹಣ ನಾವು ಕೊಡ್ತೀವಿ, ಆದರೆ ಅದನ್ನು ಯಾರನ್ನ ಯಾವಾಗ ಕಳಿಸ್ಬೇಕು, ಹೇಗೆ ಕಳಿಸ್ಬೇಕು ಅನ್ನಲಿಕ್ಕೆ ನಮ್ಮ ಭಾರತೀಯ ವಿದ್ಯಾಭವನದವ್ರು ಬೇಕಾಗ್ತಾರೆ. ಮತ್ತು ಹಣ ಕೊಡಲಿಕ್ಕೆ ನಮ್ಮ ಮೂರ್ತಿ ಟ್ರಸ್ಟ್ನವ್ರು ಬೇಕಾಗ್ತಾರೆ, ನೇಹಾ ಕೌಲ್ ಅಂತ ಅದಕ್ಕೆ ಅವ್ರು ಹೆಡ್ಡಿದ್ದಾರೆ. ನಾನು ಎಲ್ಲರೊಳಗೂ ಸ್ವಲ್ಪ ಸ್ವಲ್ಪ ಪಾರ್ಟ್ ತೊಗೊಂಡು ನಾನಿದ್ದೀನಿ. ಅದಕ್ಕೆ ನನ್ನ ಮನಸ್ಸಿನಲ್ಲಿ ಬಹಳ ಇತ್ತು ಏನಂದರೆ, ವಿಜಾಪುರ ಒಂದು ಬಹಳ ಉತ್ತಮವಾದ ಸ್ಥಳ. ಮತ್ತು ಇದು ನಾನು ಯಾವಾಗಲೂ ಲೋಕಸಭೆಯಲ್ಲಿ ನೀವು ಮಾತಾಡೋದು ಕೇಳಿರ್ಬೋದು, ವಿಜಾಪುರಕ್ಕೊಂದು ಏರ್ಪೋರ್ಟ್ ಮಾಡಿರಿ, ನಮ್ಮ ಜನರಿಗೆ ಹೆಲ್ಪ್ ಆಗ್ತದೆ ಅಂದರೆ. ಇದರಿಂದಲ್ಲ, ಬರೀ ವ್ಯಾಪಾರ ದೃಷ್ಟಿಯಿಂದ ಹೇಳ್ತಾ ಇಲ್ಲ, ಸಾಂಸ್ಕೃತಿಕವಾಗಿ ನಮ್ಗೆ ಭಾಳ ಉಪಯೋಗ ಆಗ್ತದೆ. ಯಾಕಂದರೆ ವರ್ಷದಲ್ಲಿ 3-4 ತಿಂಗಳು ನಮಗೆ ಟೂರಿಸಮ್ ಡಿಪಾರ್ಟ್ಮೆಂಟ್ನವ್ರ ಕೆಲಸನೇ ಸಿಗೋಲ್ಲ, ಅಂಥ ಉರಿ ಬಿಸಿಲಿನಲ್ಲಿ ಯಾರೂ ಬರೋದಿಲ್ಲ. ಅದಕ್ಕೊಂದು 7-8 ತಿಂಗಳ ನಮ್ಮದು ಈ ಟೂರಿಸಮ್ ನಡೀತದೆ. ನೀವು ವಿಮಾನ ನಿಲ್ದಾಣದ ಒಂದು ಸೌಲಭ್ಯ ಕೊಟ್ಟುಬಿಟ್ರೆ ಅದಕ್ಕೆ ನಾವು ಬೆಂಗಳೂರಿಂದ, ದಿಲ್ಲಿಯಿಂದ ಜನ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ, ಹೈದರಾಬಾದಿಂದ ಬರ್ತಾರೆ. ಒಂದು ಯಾಕಂದರೆ ಈಗ ನನಗೆ ಇಲ್ಲಿ ಬರಬೇಕು ಅಂದರೆ ನನಗೆ ಒಂದು 7 ತಾಸು 8 ತಾಸು ಡ್ರೈವಿಂಗ್ ಆಗ್ತದೆ. ಅದಕ್ಕೆ ನಾನು ಪದೇ ಪದೇ ಇದನ್ನು ನಾನು ಕೇಂದ್ರ ಸರ್ಕಾರಕ್ಕೆ ಹೇಳ್ತಿರ್ತೀನಿ, ನಿಮಗೆ ಏರ್ಪೋರ್ಟ್ ಇದೆ, ಎಲ್ಲ ಇದೆ, ನಮಗೊಂದು ದಯವಿಟ್ಟು ವಿಮಾನದ ಒಂದು ಸೌಲಭ್ಯ ಮಾಡಿಕೊಡಿ ಅಂತೇಳಿ ಅಂತ. ಅಕಸ್ಮಾತ್ ಅದು ಕಾರಣಾಂತರ ಅದರಲ್ಲಿ ಏನೇನೋ ತೊಂದರೆಗಳು ಬಂತು, ಬಟ್ ಆಗುತ್ತೆ ಅದು. ಅದನ್ನು ಆದಮೇಲೆ ವಿಜಾಪುರದಲ್ಲಿ ಆ ಥರ ಒಂದು ಸಂಸ್ಕೃತಿ ನಾವು ಡೆವಲಪ್ ಮಾಡಬೇಕು. ಉದಾಹರಣೆಗೆ ನಾನು ನೋಡಿದೆ, ಸ್ವಿಟ್ಜರ್ಲೆಂಡ್ನಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಮೋಜಾರ್ಟ್ ಫೆಸ್ಟಿವಲ್ ಅಂತ ಮಾಡ್ತಾರೆ 3 ದಿನ. ಮೋಜಾರ್ಟ್ ಅದು ಏನು ದೊಡ್ಡ ಊರಲ್ಲ, ವಿಜಾಪುರ ಹಂಗೆ ನೋಡಿದ್ರೆ ದೊಡ್ಡ ಊರು, ಆದರೆ ವಿಶ್ವದಿಂದ ಅನೇಕ ಜನರು ಆ ಕಡೆ ಬರ್ತಾರೆ. ಅಂದರೆ ಆ ಕ್ವಾಲಿಟಿ ಅವ್ರು ಚೆನ್ನಾಗಿ ಮಾಡೋದಕ್ಕೆ. ನಾನಂದೆ ಇದಕ್ಕೊಂದು ಪ್ರಥಮವಾಗಿ ನಾವು ಶುರು ಮಾಡಬೇಕು ಫಸ್ಟ್ ಎಲ್ಲರಿಗಿಂತ ಮುಂಚೆ. ಯಾಕೆಂದರೆ ಈ ಉವೇನಾಥ್ ಸಂಘ ತನ್ನ ಒಂದು ಪುಸ್ತಕದಲ್ಲಿ ಹೇಳ್ತಾನೆ, 10,000 ಮೈಲಿ ನಾವು ಪ್ರಯಾಣ ಮಾಡಿದ್ರು ಸಹಿತ ಮೊದಲೇ ಒಂದೇ ಹೆಜ್ಜೆ ಬಹಳ ಮಹತ್ವದ್ದು. 2, 3, 4 ಮುಂದೆ ಹೆಜ್ಜೆಗಳು ಬೆಳೀತಾ ಹೋಗುತ್ತೆ, ಆದರೆ ಮೊದಲನೇ ಹೆಜ್ಜೆ ಎತ್ತಿಡಬೇಕು ಅಂತ. ಅದಕ್ಕೆ ನನ್ನ ಪ್ರಥಮ ಹೆಜ್ಜೆ ಅಂದರೆ ನಾನು ನಮ್ಮ ಮೂರ್ತಿ ಟ್ರಸ್ಟಿನ ಪರವಾಗಿ ಇಲ್ಲಿ ಒಂದು ಸಾಂಸ್ಕೃತಿಕ ಪ್ರೋಗ್ರಾಮ್ ಮಾಡೋಣ ಅಂತ. ನನಗೆ ವೆಂಕಟೇಶ್ ಕುಮಾರ್ನಲ್ಲಿ ವಿಶೇಷವಾದ ಗೌರವ ಆದರ ಇದೆ. ಅವರು ಸಜ್ಜನರು, ಉತ್ತಮ ಗಾಯಕರು ಕೂಡ. ಅದಕ್ಕೆ ನಾನು ಇದರಿಂದ ವೆಂಕಟೇಶ್ ಕುಮಾರ್ ಅವರಿಂದನೇ ಇದನ್ನು ಶುರು ಮಾಡೋಣ ಇವತ್ತು ಅಂತ ಮಾಡಿದ್ದೀವಿ. ಎಲ್ಲ ಜನರು ವಿಜಯಪುರದಲ್ಲಿರೋರು, ನಾಗರಿಕರು, ಇದು ಉಚಿತವಾದ ಸೌಲಭ್ಯ ಇದು ಇದೆ, ಯಾವುದು ಟಿಕೆಟ್ ತೊಗೊಳಾಗಿಲ್ಲ. ನಾನು ಹೇಳ್ತೀನಿ, ಕಲೆ ಮಾಡಿದಾಗ ನಾವು ಯಾರಿಗೂ ಟಿಕೆಟು ದುಡ್ಡು, ನಮ್ಗೆ ದುಡ್ಡು ಮಾಡೋ ಉದ್ದೇಶನೂ ಇಲ್ಲ ಇದರಲ್ಲಿ. ಎಲ್ಲರೂ ಬರಲಿ, ನೋಡಲಿ. ಬ್ಯಾಕ್ಗ್ರೌಂಡು ಗೋಳ್ಗುಮ್ಮಟ, ಅದರ ಮೈದಾನದಲ್ಲಿ ಅಂದರೆ ನಾವು ಯಾವುದೇ ಒಂದು ಆರ್ಕಿಯಾಲಜಿ ಇವ್ರ ಪ್ರಾಪರ್ಟಿ ಮುಟ್ಟದನೆ, ಹೌದಲ್ರಿ? ಯಾಕಂದರೆ ಇದು ಇನ್ನೊಂದು ಗೋಳ್ಗುಮ್ಮಟ ಕಟ್ಟೋಕೆ ನಮಗಾಗೋದಿಲ್ಲ, ಕಟ್ಟಿದ್ದನ್ನೇ ನಾವು ಒಂದು ಉಳಿಸ್ಕೊಳ್ಳೋದೇ ಒಂದು ದೊಡ್ಡ ನಮಗೆ ಕೆಲಸ ಇರ್ತದೆ. ಅದಕ್ಕೆ ಸನ್ಮಾನ್ಯ ಮೂಲಿ ಮನೆಯವರು ದೊಡ್ಡ ಇದೆಲ್ಲ ಮಾಡಿ ನಮಗೆ ಬಹಳ ಸಹಾಯ ಮಾಡಿದ್ದಾರೆ. DC Anand ಅವರು ಸಹಾಯ ಮಾಡಿದ್ದಾರೆ. ನಮ್ಮ ಟೂರಿಸಮ್ ಡಿಪಾರ್ಟ್ಮೆಂಟಿಂದನೂ ಅನಿಲ್ ಅವರು ಮಾಡಿದ್ದಾರೆ. ಅನೇಕ ನಾಗರಿಕರು ಸಹಿತ ಸಹಾಯ ಮಾಡಿದ್ದಾರೆ. ನಮ್ಮ ಗೋಪಾಲ್ ಅವರು ಭಾಳ ಇಂಪಾರ್ಟೆಂಟ್ ನನಗೆ, ಯಾಕೆಂದರೆ ಇದ್ರ ಬಗ್ಗೆ ನನಗೆ ಹೇಳಿ ಕಳಿಸಿ, ಇದ್ರ ಬಗ್ಗೆ ನಾನು ಅವರು ಸಂಭಾಷಣೆ ಮಾಡ್ತಿರ್ತೀವಿ ಇದ್ರ ಬಗ್ಗೆ. ಅದಕ್ಕೆ ಅನೇಕ ನಮ್ಮ ಕೃಷ್ಣ ಕೊಲ್ಲಾರ್ ಕುಲಕರ್ಣಿಯವರು ಭಾಳ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ನಮ್ಮ ವಿಜಯಪುರದ ನಾಗರಿಕರು ಬಂದು ನೋಡಲಿ. ಇದು 2 ದಿನದ ಕಲಾ ಉತ್ಸವ. ಒಂದು ದಿನ ಹಿಂದೂಸ್ತಾನಿ ಮತ್ತು ಭರತನಾಟ್ಯ, ಒಂದು ದಿವಸ ಕರ್ನಾಟಕ. ಯಾಕಂದರೆ ಎಲ್ಲ ಕಲೆಗಳು ನಮ್ಗೆ ಗೊತ್ತಿರಬೇಕು, ಬರೀ ನಮ್ಮದೊಂದೇ ಅಂತಲ್ಲ. ಕರ್ನಾಟಕ ಮ್ಯೂಸಿಕ್ಕು ಮತ್ತು ಕೂಚಿಪುಡಿ, ಅದಕ್ಕೆ ಭಾರತೀಯ ವಿದ್ಯಾಭವನದವರು ಭಾಳ ಇದರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ. ನಾನು ಅವ್ರ ಜೊತೆಗೆ ಒಂದು 30 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ನಾನು ಇನ್ಫೋಸಿಸ್ ಪ್ರತಿಷ್ಠಾನದಲ್ಲಿದ್ದಾಗ ಸಹಿತ ಅವ್ರ ಜೊತೆಗೆ ನಾವು ಲಕ್ಷ್ಮೇಶ್ವರದ ಪುಲಿಗೆರೆ ಉತ್ಸವ ಅಂತ ಶುರು ಮಾಡಿದ್ವಿ. ಅದನ್ನು ಇವತ್ತಿಗೂ ನಾವೇ ಮಾಡ್ತೀವಿ. ಅದನ್ನು ನಾವು ಸರ್ಕಾರದಿಂದ ಏನೂ ತೊಗೊಳ್ಳಲ್ಲ. ಇದು ಸಹಿತ ಮೂರ್ತಿ ಟ್ರಸ್ಟ್ನವರೇ ಇದರದ್ದೆಲ್ಲ ಹಣದ ಜವಾಬ್ದಾರಿ ತೊಗೊಂಡಿರ್ತಾರೆ. ನಾವು ಸರ್ಕಾರದಿಂದ ಏನೂ ತೊಗೊಂಡಿಲ್ಲ, ಆದರೆ ನಾವು ಸಹಕಾರ ಕೇಳಿದ್ದೀವಿ ಅಷ್ಟೇ. ಇದು ಮೊದಲನೇ ಪ್ರಥಮವಾಗಿ ಮಾಡ್ತಿದ್ದೀವಿ. ಹೆಚ್ಚು ಕಡಿಮೆ ತಪ್ಪು ತೊಡೆ ಆಗ್ಬೋದು ಒಂದೇ ಸರ್ತೆಗೆ. ತಾವೆಲ್ಲವೂ ಅದನ್ನು ದೊಡ್ಡ ಮನಸ್ಸಿಂದ ಅದನ್ನು ಮನ್ನಿಸಿ ಇದನ್ನು ನೋಡಿ ನೀವು ಸಂತೋಷ ಪಟ್ಟರೆ, ಇದೇ ರೀತಿ ಎಲ್ಲರಿಗೂ ಆನಂದ ಅನಿಸಿದರೆ ಮತ್ತೆ ಮುಂದಿನ ವರ್ಷವೂ ಮಾಡಬೇಕು ಅಂತೀವಿ. ಆದರೆ ಈ ವರ್ಷದ ನಮಗೆ ಅದರ ಫಲಿತಾಂಶ ಬೇಕು, ಹೇಗಿದೆ, ಜನ ಏನಂತಾರೆ, ಜನಸಾಮಾನ್ಯರೆಲ್ಲರಿಗೂ ನಾನು ಎಲ್ಲರಿಗೂ ಬೇಡ್ಕೊಳ್ಳೋದೇನು ಅಂದರೆ, ಬರ್ರಿ, ಕೂಡ್ರಿ, ಆನಂದ ಪಾಡ್ರಿ, ಹೊಲಸು ಮಾಡಬೇಡ್ರಿ. ದಯವಿಟ್ಟು ಹೊಲಸು ಮಾಡಬೇಡ್ರಿ. ಚಹಾ ಕುಡ್ದೆ ಕಪ್ ಹಾಕಿದೆ, ನೀರು ಕುಡ್ದೆ ಕಪ್ ಹಾಕಿದೆ, ಊಟ ತಂದೆ ಅಲ್ಲಿ ಮಾಡಿದೆ, ಅದು ಮಾಡಬೇಡ್ರಿ. ಒಂದು 2 ತಾಸಿನ ಪ್ರೋಗ್ರಾಮ್ ಇರ್ತದೆ, ಬರ್ರಿ, ಎಲ್ಲರೂ ನೋಡಿರಿ. ನಾವು ಇಷ್ಟು ಹಣ ಖರ್ಚು ಮಾಡೋದಕ್ಕೂ ನಮ್ಗೆ ಸಂತೋಷ ಅನ್ನಿಸ್ತದೆ. ಮತ್ತು ಮರೆತು ಹೋದ ಈ ಉತ್ಸವವನ್ನು ಮತ್ತೆ ಪುನರುಜ್ಜೀವಿಸಬೇಕು ಅಂತ ನೇರ ಉದ್ದೇಶದಿಂದ ನಾನು ಮಾಡ್ತಾಯಿದ್ದೀನಿ ಹೊರತು ಅನ್ಯಥಾ ನನಗೆ ವೈಯಕ್ತಿಕವಾಗಿ ಯಾವುದೂ ಲಾಭ ಇಲ್ಲ ಇದರಲ್ಲಿ ಅಂತ. ನಮ್ಮ ಹೆಸರಿಗೋಸ್ಕರ ಎಲ್ಲ ಏನೂ ಅಲ್ಲ. ಇದು ಕೇವಲ ಒಂದು ನಾನು ವಿಜಯಪುರ ಜಿಲ್ಲೆಯ ನನ್ನ MP ನಾನು ತೊಗೊಂಡಿರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಏನಾದರೂ ಒಂದು ಈ ಥರ ಆ್ಯಕ್ಟಿವಿಟಿ ಆಗಲಿ ಅನ್ನೋದ್ರಿಂದ ಅದೊಂದೇ ಉದ್ದೇಶದಿಂದ ಮಾಡ್ತಾಯಿದ್ದೀನಿ. ನಿಮ್ಗೆ ಏನಾದರೂ ಪ್ರಶ್ನೆ ಕೇಳೋದಿದ್ದರೆ ಕೇಳಿ, ವೈಯಕ್ತಿಕವಾಗಿ ರಾಜಕೀಯವಾಗಿ ಕೇಳಬೇಡಿ. ನನ್ನದೇ ಆದ ಕೆಲವೊಂದು ನಿಬಂಧನೆಗಳಿರ್ತವೆ. ಬೇರೆ ಯಾವುದಾದಿದ್ದರೆ ನನಗೆ ದಯವಿಟ್ಟು ಕೇಳ್ಬೋದು. ಧನ್ಯವಾದ. ಜೈ ಹಿಂದ್, ವಂದೇ ಮಾತರಂ.
ಈ ಕಾರ್ಯಕ್ರಮಕ್ಕೆ.
ಬಗ್ಗೆ ಹೆಚ್ಚು ಪ್ರಚಾರ ಆಗ್ಲೇ ಇಲ್ಲ ನಮಗೆ. ಮೀಡಿಯಾಗಳಿಗೂ ಮಾಹಿತಿಗಳು ಹೆಚ್ಚು ಸಿಗ್ಲಿಲ್ಲ.
ಇದು ನಾವು ಒಂದೇ ಸರ್ತಿ ಮಾಡೋದ್ರಿಂದ ನಮಗೆ ಯಾವ ರೀತಿ ಮಾಡಿದರೆ ಹೆಚ್ಚು ಪ್ರಚಾರ ಆಗುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ನಾವು ಇನ್ಸ್ಟಾಗ್ರಾಮ್ ಹಾಕಿದ್ವಿ. ಆಮೇಲೆ ನಾನು ಇಲ್ಲಿ ಇರುವುದಿಲ್ಲ, ಅಕಸ್ಮಾತ್ ನಾನು ಇಲ್ಲೇ ಇರ್ತಿದ್ದರೆ ನಾನು ಇದನ್ನು ಹೆಚ್ಚು ಮಾಡ್ತಿದ್ದೆ. ಅಂದರೆ ಅದ್ರ ಬಗ್ಗೆ ಮಾತಾಡೋದು, ಜನರಿಗೆ ತಿಳಿಸೋದು ಏನಾದರೂ ಮಾಡ್ತಿದ್ವಿ. ಆದರೆ ನಾವಿರೋದು ಬೆಂಗಳೂರು, ನಾ ಇರೋದು ದಿಲ್ಲಿ. ಸೊ ನಮ್ಮ ಕೈಯಿಂದ ಈ ಸರ್ತಿ ಏನು ನಾವು ಮಾಡಿದ್ದೀವಿ, ಏನು ಕೊರತೆ ಇದೆ ನೀವು ತಿಳಿಸಿದ್ರೆ ಮುಂದಿನ ಸರ್ತಿ ನಾವು ಅದನ್ನು ಒಂದು ತಿಂಗಳ ಮುಂಚೆನೇ ಪ್ರಚಾರ ಮಾಡಿದ್ರೆ ಮಾಡ್ತೀವಿ. ಇದು ನಾವು ಶುರು ಮಾಡಿದ ಮೇಲೆ ಮೂಲಿ ಮನೆಯವರು ನಮಗೆ ಅನುಮತಿ ಕೊಟ್ಟ ಮೇಲೆ ನಾವು ಮಾಡಲಿಕ್ಕೆ ಅಂದರೆ ನಮ್ಗೆ ಟೈಮ್ ಭಾಳ ಉಳಿಯೋದಿಲ್ಲ. ಯಾಕಂದರೆ ನಮ್ಗೆ ಆರ್ಕಿಯಾಲಜಿ ಅಂತ ಕೇಳಿದ್ರೆ ಅನುಮತಿ ಬೇಕಾಗ್ತದೆ. ಅದಕ್ಕೆ ನೆಕ್ಸ್ಟ್ ಇಯರು ನಾವು ಇದನ್ನು ಮುಂಚೆ ಶುರು ಮಾಡ್ತೀವಿ. ನೀವು ನಮಗೆ ಸಲಹೆ ಕೊಡಿರಿ, ಯಾವ ರೀತಿ ಮಾಡಿದ್ರೆ ಜನಕ್ಕೆ ಅರ್ಥ ಆಗುತ್ತೆ, ಬೇಗ ಬರ್ತಾರೆ ಅಂತ ನಾವು ಮಾಡ್ತೀವಿ ಅದನ್ನು.
ಮೇಡಮ್, ಕೆಲವೊಂದು ಏನ್ಸಿಯಂಟ್ ಮೊನುಮೆಂಟ್ಸ್ ಈ ಇಲ್ಲಿಗಲ್ ಎನ್ಕ್ರೋಚ್ಮೆಂಟ್ನಿಂದ ಹಾಳಾಗ್ತಾ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದು ನನ್ನ ಕೈಯಲ್ಲಿ ಇಲ್ಲ, ಇಲ್ಲೇ ಮೂಲಿ ಮನೆಯವ್ರು ಕೂತಾರೆ, ಅವ್ರು ಕೇಳಿಬಿಟ್ರಿ ಅದನ್ನು. ಯಾಕಂದರೆ ನನ್ನ ಕೈಯಲ್ಲಿ ಬರೋದು ನನ್ನ ಪರಿಧಿ ಇಷ್ಟೇ ಇರೋದು. ನನ್ನ ಪರಿಧಿ ಆಚೆಗೆ ನಾನು ಏನು ಮಾಡ್ಲಿಕ್ಕೆ ಬರ್ತದೆ ಹೇಳಿ?
ಟೂರಿಸಂ ಡಿಪಾರ್ಟ್ಮೆಂಟು ನೆಗ್ಲಿಜೆನ್ಸಿ ಮಾಡ್ತಾರೆ.
ಟೂರಿಸಮ್ ಡಿಪಾರ್ಟ್ಮೆಂಟ್ನವ್ರು ಇದ್ದಾರೆ, ಇದು ಸ್ಟೇಟ್ ಟೂರಿಸಮ್ಗೆ ಬರ್ತದೆ ಅಲ್ವಾ ಸರ್? ಸ್ಟೇಟ್ ಟೂರಿಸಮ್ ಬಂದಾಗ ಅದು ಇಲ್ಲಿಯ ಸರ್ಕಾರ ಮಾಡಬೇಕಾಗ್ತದಲ್ಲ, ಮತ್ತು ಕಟ್ಟಡಗಳಿರ್ತವೆ.
ಕಟ್ಟಡಗಳು,
ಯುನೆಸ್ಕೋ ಪಟ್ಟಿಗೆ ಗೋಳಗುಮ್ಮಟ ಸೇರ್ಪಡೆ ಆಗಬೇಕು ಅನ್ನೋದು ಬಹಳ ದಿನಗಳ ಮಾತಾಡಿದ್ರೆ ನೀವು.
ಹೌದು, ನಾನು ಅದ್ರ ಬಗ್ಗೆ ಮಾತಾಡಿದ್ದೀನಿ, ತಾವು ನೋಡಿರ್ಬೋದು ಲೋಕಸಭೆಯಲ್ಲಿ. ಅದಕ್ಕೆ ಅಂದರೆ ಯುನೆಸ್ಕೋ ಪಟ್ಟಿ ಏನಿರುತ್ತೆ ಅಂದರೆ ಸುಮಾರು ಪ್ರತಿಯೊಂದು ಅಲ್ಲ, ಪ್ರತಿಯೊಂದು ರಾಜ್ಯದಿಂದ ಬಂದಿರುತ್ತದೆ.
ಪ್ಯಾರಾಮೀಟರ್ಸ್.
ಅದಕ್ಕೆ ಅದೊಂದು ದೊಡ್ಡ ಲಿಸ್ಟ್ ಇರ್ತದೆ. ಅದು ಒಂದು ವರ್ಷಕ್ಕೆ ಒಂದೇ ಮಾನ್ಯುಮೆಂಟ್ ಅವ್ರು ಮಾಡ್ತಾರೆ. ನಮ್ಮ ಹತ್ರ 1000 ಮಾನ್ಯುಮೆಂಟ್ ಇದ್ದರೂ ಸಹಿತ ಅವ್ರು ಇಡೀ ಜಗತ್ತಿನಲ್ಲಿ ಒಂದೇ ವರ್ಷಕ್ಕೆ ಒಂದೇ ಮಾಡ್ತಾರೆ. ರಾಮಪ್ಪ ಟೆಂಪಲ್ ಮಾಡಿದರು, ಇದು ತೆಲಂಗಾಣದ ಮಾಡಿದರು. ಶಿವಾಜಿ ಫೋರ್ಟ್ಸ್ ಈ ವರ್ಷ ಮಾಡ್ತಾರೆ. ಆಸಾಮ್ದಲ್ಲಿ 1600 ವರ್ಷದ ಒಂದು ಹಳೆದೇನೋ ಇತ್ತು, ಅದನ್ನು ಮಾಡ್ತಾ ಇದ್ದಾರೆ. 3000 ವರ್ಷದ ಇತಿಹಾಸವಿರುವ, 2500 ವರ್ಷದ ಇತಿಹಾಸ ಇರುವ ಸಾರನಾಥ್ ಇನ್ನೂವರೆಗೂ ಆಗಿಲ್ಲ. ಆಶ್ಚರ್ಯ ಆಗ್ಬೋದು ನಿಮಗೆ. ಅದು ಈ ವರ್ಷಕ್ಕೆ ಕ್ಯೂದಲ್ಲಿ ನಿಂತ್ಕೊಂಡಿದೆ. ಸೊ ಅದು ಒಂದು ಕ್ಯೂದಲ್ಲಿರುತ್ತೆ ಪ್ರತಿಕ್ರಿಯೆ. ನಾನು ಆದಷ್ಟು ಪ್ರಯತ್ನ ಪಡ್ತೀನಿ.
ಅಂದ್ರೆ ಇದು ಕ್ಯೂಗೆ ಹೋಗ್ತಾ ಇಲ್ಲ, ಅದೇ ಸಮಸ್ಯೆ.
ಅದು ನಿಮ್ಗೆ ಹೇಗೆ ಗೊತ್ತದು ಕ್ಯೂ ಹೋಗಿಲ್ಲ ಅಂತ?
ಅಂದ್ರೆ ಇಲ್ಲಿಂದ ಯಾವ ಪ್ರಸ್ತಾವನೆಗಳು ಹೋಗಿಲ್ಲ ಇದುವರೆಗೂ ಅಂತ ಹೇಳಿ ಜಿಲ್ಲಾಡಳಿತದಿಂದ.
ಅಲ್ಲ, ಇಲ್ಲಿಂದ ಪ್ರಸ್ತಾವನೆ ಹೋಗಿ ದಿಲ್ಲಿಗೆ ಬಂದರೆ ನಾನು ಅದನ್ನು ಫಾಲೋ ಅಪ್ ಮಾಡ್ತೀನಿ. ಕಳಿಸೋದು ನಿಮ್ಮೆಲ್ಲರ ಜವಾಬ್ದಾರಿ ಇಲ್ಲಿಂದ. ಯಾಕಂದ್ರೆ ನನಗೆ ಅಲ್ಲಿ ಒಳಗೆ ಗೊತ್ತಾಗೋಲ್ಲ ಈ ಜಿಲ್ಲೆಯಿಂದ ಬಂದಿದೆಯೋ ಇಲ್ಲೋ ಅಂತ. ನಾನು ಮೊನ್ನೆ ತಮಿಳುನಾಡು ಬಗ್ಗೆ ಮಾತಾಡ್ಬೇಕಾದ್ರೆ ನಾನೇ ಎದ್ದು ಹೇಳಿದೆ, ಶ್ರೀರಂಗಮನ್ನು ಕೇಳಿಸ್ರಿ, ಕ್ಯೂ ಕಳಿಸ್ರಿ. ಆದ್ರೆ ಅವ್ರು ಏನು ಹೇಳಿದ್ರು, ನಮ್ಮ ಮಿನಿಸ್ಟರ್ ಏನು ಹೇಳಿದ್ರು ಅಂದರೆ, ಮಂತ್ರಿಗಳು ಹೇಳಿದ್ರು, ಆ ರಾಜ್ಯಗಳಿಂದ ಅದಕ್ಕೆ ಡೊಸೇರ್ ಅಂತಾರೆ, ಅದನ್ನು ನೀವು ದಿಲ್ಲಿಗೆ ಮುಟ್ಟಿಸ್ಬೇಕು, ಆಗ ನಾವು ಕ್ಯೂದಲ್ಲಿ ಹಾಕ್ತೀವಿ. ಮತ್ತು ಪ್ರಿಯಾರಿಟಿ ನೋಡ್ತೀವಿ, ಯಾವುದು ಎಷ್ಟೆಷ್ಟು ಪುರಾತನ ಇದೆ ಅದಕ್ಕೆ ಅಷ್ಟಷ್ಟು ಪ್ರಿಫರೆನ್ಸ್ ಇರ್ತದೆ. ಈಗ ಗುಜರಾತ್ನಲ್ಲಿ ಲೋಥಲ್ ಅಂತಿದೆ, ಅದು 5000ರಿಂದ 7500 ವರ್ಷ ಹಿಂದಿಂದು, ಅದು ಇನ್ನೂ ಕ್ಯೂದಲ್ಲಿ ಬಂದಿಲ್ಲ. ಅದಕ್ಕೆ ನೀವು ಎಲ್ಲರೂ ಸೇರಿ ಆ ಡೊಸೇರ್ನ ನೀವು ದಿಲ್ಲಿ ಕಳಿಸೋ ವ್ಯವಸ್ಥೆ ಮಾಡಿ, ನಾನು ಅದನ್ನು ಫಾಲೋ ಅಪ್ ಮಾಡಿಸ್ತೀನಿ. ಮೇಡಮ್, ನೀವು ಕೇಳಬೇಕು, ನಂಗೆ ಹೆಣ್ಮಕ್ಳು ಕೇಳಲಿಕ್ಕೆ ತುಂಬ ಇರುತ್ತೆ. ತಮ್ಮ ಹೆಸರೇನು ಮೇಡಮ್? ತಮ್ಮ ಹೆಸರೇನು?
ರಶ್ಮಿ ಪಾಟೀಲ್ ಮೇಡಮ್.
ಅಯ್ಯೋ ರಶ್ಮಿ, ಬೇರೆನೇ ಕಾಣ್ತಿರಲ್ರಿ.
ಮೊನ್ನೆ
ನಾವು ಹಿಂದಿಂದನೂ ನೋಡ್ಕೊಂಡು ಬಂದಿದ್ದೀವಿ.
ಹಾಂ
ಈಗ ಡೆವಲಪ್ಮೆಂಟ್ ಆಗೋದಕ್ಕಿಂತ ಹೆಚ್ಚು ಆರ್ಕಾಲಜಿ ಡಿಪಾರ್ಟ್ಮೆಂಟ್ ನಾನು ಕೇಳ್ತಾ ಇರೋದು, ಇದು ಕೆಡ್ತಾ ಹೋಗ್ತಾ ಇದೆ. ನೀವು ಹಿಸ್ಟಾರಿಕಲ್ ಪ್ಲೇಸ್, ಜುಮಾ ಮಸೀದಿ, ಕೆಲವೊಂದು ಏರಿಯಾಗಳು ನಾನು ಹೇಳ್ಬಾರ್ದು ಅದನ್ನೆಲ್ಲ, ಆದ್ರೆ ಅದೆಲ್ಲ ಯಾವ ತರ ಹಾಳಾಗ್ತಾ ಇದೆ ಅಂದ್ರೆ ಡೆವಲಪ್ಮೆಂಟ್ ಮಾಡಕ್ ನೀವು ಬಿಡ್ತಾನೂ ಇಲ್ಲ, ಮತ್ತೆ ನೀವು ಮಾಡ್ತಾ ಇಲ್ಲ. ನಮ್ ಬಿಜಾಪುರ ಇದರಿಂದ ಪ್ರವಾಸಿಗರದ್ದು ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಈಗ ಮೇಡಮ್ ಅವರು ಯಾರೋ ಒಂದು ಬಂದು ಒಂದಿಷ್ಟು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಅವ್ರ ಆಸೆ ಇದ್ರು ನಾವು ಜಿಲ್ಲೆಯವ್ರು ಕೈಗೂಡಿಸಿಲ್ಲ ಅಂತಂದ್ರೆ ನಮ್ ಬಿಜಾಪುರ ಜಿಲ್ಲೆ ಪೂರಾ ಹಾಳಾಗ್ತದೆ. ಯಾಕಂದ್ರೆ ಇಲ್ಲಿ ಬಂದ ಪ್ರವಾಸಿಗರು ಹೊರಗೋಗಿ ಹೇಳೋದೇನ್ ಗೊತ್ತಾ, ಏನೂ ಇಲ್ರಿ ಗಲೀಜು. ನೀವು ಇವತ್ತು ನನಗೆ ಸಿಕ್ಕಿದ್ದೀರಿ, ಅದ್ರ ಸಂಬಂಧ ನಿಮ್ ಮೇಡಮ್ ಮುಖಾಂತರ
ಅದಕ್ಕೆ ಆದಂಥ ಕೆಲವೊಂದು ಕಟ್ಟಳೆಗಳದಾವು, ಅದರ ಪ್ರಕಾರ ನಾವು ಕ್ರಮ ತಗೋತೀವಿ.
ಯಾಕೆ ಇಷ್ಟು ವರ್ಷ ಆದ್ರೂ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ನಮ್ಮ ಜಿಲ್ಲೆ?
ಖಂಡಿತ ನಾವು ಹಂತ ಹಂತವಾಗಿ ಸುಮಾರು ಬಿಜಾಪುರ ಒಳಗಡೆನೆ 82 ಮಾನ್ಯುಮೆಂಟ್ಸ್ ನಮ್ಮ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್. ಸೊ ಇವುಗಳನ್ನೆಲ್ಲ ನಾವು ಸಂರಕ್ಷಣೆ ಮಾಡಬೇಕು.
ನೀವೇ ಹೇಳಿ.
ಅದ್ರ ಜೊತೆಗೇ ನೀವು ಹೇಳಿದ ಪ್ರಕಾರ ಖಂಡಿತವಾಗಿಯೂ ನಾವು ಅದರ ಬಗ್ಗೆ ವಿಚಾರ ಮಾಡ್ತೀವಿ.
ಅಲ್ಲ, ಈಗ ಹೇಳೋದಲ್ಲ ಸರ್, ಈಗ ನೋಡ್ರಿ, ನಾವು ಸಣ್ಣವರಿದ್ದಾಗ ಆಸೆ ಪಟ್ವಿ ಡೆವಲಪ್ಮೆಂಟ್ ಆಗ್ಲಿ ಅಂತ, ಇದುವರೆಗೂ ಆಗಿಲ್ಲ.
ಖಂಡಿತ ಇಲ್ಲ, ಆದಷ್ಟು ಮಾಡ್ತಾ ಇದ್ದೀವಿ ನಾವು. ಒಂದು ಒಂದು ಆ ಎಲ್ಲದರೂ ಒಂದೊಂದೊಂದೊಂದು ಮಾನ್ಯುಮೆಂಟಾಗಿ ನಾವು ಇಟ್ಟಿದ್ದೀವಿ ಮೇಡಮ್, ಮಾಡ್ತಾ ಇದ್ದೀವಿ,
ನೀವ್ ಯಾಕೆ ಪ್ರಸ್ತಾವನೆ ಇಡ್ತಾ ಇಲ್ಲ? ಮತ್ತೆ ಯಾಕೆ ಆಗ್ತಾ ಇಲ್ಲ? ಫಾಲೋ ಮಾಡಿ.
ಖಂಡಿತ ಮಾಡ್ತೀವಿ. ಅಂತ ಪ್ರಶ್ನೆ ಏನಿಲ್ಲ, ಖಂಡಿತ ಮಾಡೋದು. ಸೊ ಇದಕ್ಕೆ ಸಹಕಾರ ಎಲ್ಲರೂ ಬೇಕು. ಯಾಕಂದರೆ ಮನೆ ಕಟ್ಟೋದಂತಂದರೆ ಆ ದೇವಸ್ಥಾನ ಆಗಲಿ ಅಥವಾ ಮಸೀದಿ ಆಗಲಿ ಅಥವಾ ಯಾವುದೇ ಇರಲಿ, ಸ್ಮಾರಕಗಳ ಪಕ್ಕದೊಳಗೆ ನಾವು ಏನು ಕಟ್ಟಡ ಕಟ್ಟಿದೆ ಅದಕ್ಕೆ ನಿರ್ಬಂಧನೆಗಳಿರ್ತಾವೆ. ಹೀಗಾಗಿ ಸೊ ಅದ್ರ ಪ್ರಕಾರ ಎಲ್ಲರೂ ನಡ್ಕೋಬೇಕು. ನನ್ನ ಈ ಮಾಧ್ಯಮದ ಮುಖಾಂತರ ನನ್ನ ವಿನಂತಿ ಏನಂದರೆ, ಯಾವುದೇ ಪರವಾನಗಿ ತಗೊಂಡು ನೀವು ಕಟ್ಟಡ ಕಟ್ಕೊಳ್ಳಿ, ಅದಕ್ಕೆ ಯಾವುದೇ ಆಕ್ಷೇಪಣೆ ಇರೋದಿಲ್ಲ. ದಯವಿಟ್ಟು ಅದನ್ನು ಸಹಕರಿಸ್ಬೇಕಂತ ತಮ್ಮ ಮುಖಾಂತರ ನಾನು ಕೇಳ್ಕೊತೀನಿ.
ಈಗ ಫೌಂಡೇಶನ್ ಬಗ್ಗೆ.
ಮೇಡಮ್, ಈಗ ಉತ್ಸವ ಇದ್ದು ಯಾವ್ಯಾವ ಕಾರಣಕ್ಕೆ ಬಿಟ್ಟು ಹೋದ್ರು, ಈಗ ನಮಗೆ ಅದು ಸದ್ಯಕ್ಕೆ ಬೇಡ. ಇದು ನಿರಂತರವಾಗಿರ್ತದ ಮೂರ್ತಿ ಫೌಂಡೇಶನ್ ಇಂದ ಅಥವಾ ತಮ್ಮ ರಾಜ್ಯಸಭಾ ಸದಸ್ಯ?
ಇದಕ್ಕೆ ರಾಜ್ಯಸಭೆ ಸಂಬಂಧನೇ ಇಲ್ಲ, ರಾಜ್ಯಸಭೆ ಸಂಬಂಧನೇ ಇಲ್ಲ.
ಇಲ್ಲ.
ಯಾಕೆಂದರೆ ಪುಲಿಗೆರೆ ಉತ್ಸವ ನಾವು ಮಾಡ್ತಾಯಿದ್ದೀವಿ, ಕಳೆದ 12-13 ವರ್ಷದಿಂದ ಮಾಡ್ತಾಯಿದ್ದೀವಿ. ಅವನ ರಾಜ್ಯಸಭೆ ಸದಸ್ಯನೂ ಇರಲಿಲ್ಲ. ನಾನು ಇನ್ಫೋಸಿಸ್ ಪ್ರತಿಷ್ಠಾನದ ಹೆಡ್ಡಿದ್ದೆ, ಅದರಿಂದ ನಾನು ರಿಟೈರು ಆದೆ. ಯಾಕಂದರೆ ರಾಜ್ಯಸಭೆ ಸದಸ್ಯರಾಗ ನಾನು ರಿಟೈರ್ ಆಗಬೇಕಾಯ್ತು. ಅಂದರೂ ನಾ ಎಲ್ಲಾದರೂ ಅದು ಪುಲಿಗೆರೆ ಉತ್ಸವ ನಡೀತಾ ಇದೆ. ಸ್ಥಳೀಯರು ಕೊಡುವ ಫೀಡ್ಬ್ಯಾಕ್ನಿಂದ ನಡೀತದೆ ಅದು. ನನಗೆ ಲಕ್ಷ್ಮೇಶ್ವರದಲ್ಲಿ ಸ್ಥಳೀಯರು ಏನು ಬಹಳ ಚೆನ್ನಾಗಿ ಫೀಡ್ಬ್ಯಾಕ್ ಕೊಡ್ತಾರೆ ನಮಗೆ. ಅಲ್ಲೇ ನಮ್ಮ ಭಾಳ ಚೆನ್ನಾಗಿದೆ.
ಹೌದು, ಈ ಸಲ ಫೆಬ್ರವರಿ 20, 21, 22 ಇದೆ ಮೇಡಮ್.
ಮುಂಚೆ ನಾವು 2 ದಿನ ಮಾಡಿ 3 ದಿನ ಮಾಡಿದ್ವಿ ಕೊನೆಗಲ್ಲಿ. ಯಾಕಂದರೆ ಸ್ಥಳೀಯರು ಬಂದು ಮೇಡಮ್ ನಾವು ಅದನ್ನು ನಾವೇ ಕ್ಲೀನ್ ಮಾಡಿಟ್ಟಿರ್ತೀವಿ, ಹಾಂ ನಾವು ಕ್ಲೀನ್ ಮಾಡಿಕೊಟ್ಟಿರ್ತೀವಿ, ನಿಮಗೇನು ಬೇಕು ಹೇಳಿ. ನಾವೇನು ಹೇಳ್ತೀವಿ ಅಂದರೆ ಅದು ಸ್ವಚ್ಛವಾಗಿಟ್ಟಿರಬೇಕು, ನಾವು ಬಂದಾಗ ನಾವು ಅಲ್ಲಿ ಕಸಬರಿಗೆ ತೊಗೊಂಡು ಶುರು ಮಾಡಲಿಕ್ಕೆ ಆಗೋದಿಲ್ಲ, ನೀವು ಮಾಡಿಟ್ಟಿರಬೇಕು. ಆಮೇಲೆ ಮುಂಜಾನೆ ಹೊತ್ತು ನಾನು ಯಾವಾಗಲೂ ಸ್ಥಳೀಯ ಕಲಾವಿದರಿಗೊಂದು ಅವಕಾಶ ಕೊಡಬೇಕು ಅಂತೀನಿ. ಯಾವ ಇಂಪೋರ್ಟೆಡ್ ಅಲ್ಲ. ಈಗ ನಮ್ಮ ವಿಜಯಪುರನಾಗ ಏನು ಕಲಾವಿದರು ಏನು ಕಮ್ಮಿ ಏನಿಲ್ಲ. ನಾವು ಚಿಕ್ಕವರಿದ್ದಾಗ ಲತಾ ಜಾಗೀರ್ದಾರ್ ಅಂತ ಭಾಳ ಚೆನ್ನಾಗಿ ಹಾಡು ಹೇಳೋರು, ಇದು ಸಂಗೀತವರು. ಈಗ ವಯಸ್ಸಾಗಿರೋ ಲತಾಗೆ ಈಗ ಅಲ್ವಾ, ಹಾಂ, ಇಲ್ಲಿ ಬೇಕಾದಷ್ಟು ಕಲಾವಿದರಿದ್ದಾರೆ ಇಲ್ಲಿ ವಿಜಯಪುರದಿಂದ. ಗೋಲ್ ಗುಮ್ಮಟ ಅಂತೂ ಎಷ್ಟು ನಮೂನೆ ನಾ ಮಾಡಿದ್ದು, ನಾ ಚಿಕ್ಕವಳಿದಾಗ ನೋಡಿದ್ದೀನಿ. ಸಿಬಿರ್ನಿಂದ ಮಾಡಿದ್ದು, ಆಯಿಲ್ ಪೇಂಟ್ ಮಾಡಿದ್ದು, ವಾಟರ್ ಕಲರ್ ಮಾಡಿದ್ದು, ಆಮೇಲೆ ಇದು ಬಟನ್ನಿಂದ ಮಾಡ್ತಿದ್ರು. ಬೇಕಾದಷ್ಟು ಕಲಾವಿದ್ದಾರೆ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇದು ನೀವೆಲ್ಲ ಫೀಡ್ಬ್ಯಾಕ್ ಸರಿ ಕೊಟ್ಟರೆ ಮುಂದಿನ ವರ್ಷ ಮುಂಜಾನೆ ಹೊತ್ತು ನಾನು ಅವ್ರಿಗೆ ಭಾರತೀಯ ವಿದ್ಯಾಭವನದವ್ರಿಗೆ ಹೇಳ್ತೀನಿ ಏನಂದರೆ, ಮುಂಜಾನೆ ಹೊತ್ತು ಸ್ಥಳೀಯ ಕಲಾವಿದರಿಗೆ ಒಂದು ಚಿತ್ರ ಬಿಡಿಸೋದು, ಅವ್ರದ್ದೊಂದು ಪ್ರೋಗ್ರಾಮಿಗೆ ಮುಂಜಾನೆ ಒಂದು 2-3 ತಾಸು ಕೊಡೋಣ. ಆಮೇಲೆ ಸಾಯಂಕಾಲ ನಾವು ಬೇರೆ ಬೇರೆ ರೀತಿಯ ಕಲೆಗಳನ್ನು ಇಂಟ್ರಡ್ಯೂಸ್ ಮಾಡೋಣ. ನೀವು ಕೊಡುವ ಸಹಕಾರದ ಮೇಲೆ ಅದು ಇದೆ. ನೀವು ಸಹಕಾರ ಚೆನ್ನಾಗಿ ಕೊಟ್ಟರೆ ನಾವು ಖಂಡಿತ ಅದನ್ನು ಮುಂದುವರಿಸ್ಬೇಕು ಅಂತೀವಿ. ನನ್ನ ಮನಸ್ಸಲ್ಲಿ ಬಹಳ ಪ್ಲ್ಯಾನ್ಸ್ ಇದೆ, ಆದರೆ ನನಗೆ ನಿಜವಾಗಿ ಅದು ಆಗ್ತವೇನೋ ಗೊತ್ತಿಲ್ಲ. ರಶ್ಮಿ, ನೀವೆಲ್ಲರೂ ವಿಚಾರ ಮಾಡಬೇಕು. ಏನಂದರೆ ಪ್ರತಿ ವರ್ಷ ಗೋಲ್ ಗುಮ್ಮಟ ಯಾಕೆ ಮಾಡಬೇಕು? ಒಂದು ವರ್ಷ ನವರಸ್ಪುರದಲ್ಲಿ ನಾವು ಮಾಡ್ಬೋದು.
ನವರಸ್ಪುರ ಸ್ಟಾರ್ಟ್ ಇತ್ತು ಮೇಡಮ್. ಇದು ನವರಸಪುರ ಉತ್ಸವ ಅಂತ ಮಾಡ್ತಿದ್ವಿ ನಾವು.
ಹಾಂ, ಗೊತ್ತು ಗೊತ್ತು ನನಗೆ.
ಅದು ಭಾಳ ಚೆನ್ನಾಗಿ ನಡೀತಿತ್ತು. ಆಮೇಲೆ ಏನೇನೋ ಆಗಿ ಅದು ರಾಜಕೀಯವಾಗಿ ಆಯಿತು.
ಅದು ಅದು ನವರಸ್ಪುರದಲ್ಲೂ ಮಾಡ್ಲಿಕ್ಕೆ ನಾವು 3 ದಿನ ಆದರೂ ರೆಡಿ ಇದ್ದೇವೆ. ಆದರೆ ನವರಸಪುರ ನನ್ನಷ್ಟೇ ಹತ್ರ ಹುಲ್ಲು ಬೆಳೆದ, ಹೌದಲ್ಲ ರೀ? ನನಗಿಂತ ಒಂದು ಮೊಳ ಜಾಸ್ತನ. ನಾ ಹೋಗಿ ನೋಡ್ಕೊಂಡು ಬಂದೆ. ನವರಸಪುರ ಸ್ವಚ್ಛ ಮಾಡಿಸ್ಬೇಕು ನೀವು. ಅದನ್ನು ಯಾರು ಮಾಡೋರು? ನೀವೆಲ್ಲ ಅದನ್ನು ಸ್ವಚ್ಛ ಮಾಡಿಸಿ ಅದಕ್ಕೊಂದು ಕುತ್ಕೊಳ್ಳೋ ವ್ಯವಸ್ಥೆ ಅದನ್ನೆಲ್ಲ ನೀವು ಮಾಡಿದ್ರೆ ಹಾವು ಪಾವು ಅಡ್ಡಾಡಬಾರ್ದು, ರಾತ್ರಿ ಹೊತ್ತು ಪ್ರೋಗ್ರಾಮ್ ಇರ್ತದೆ. ಆಮೇಲೆ ಬಸ್ ಹಾಕಬೇಕು. ಇಲ್ಲಾಂದ್ರೆ ವಿಜಯಪುರ ಗೋಳ್ಗುಮ್ಮಟ ಅಂದರೆ ನಿಮ್ಗೆ ಮನೆ ಬಾಜುಕ ಅಲ್ಲೇ ದಿವಟ್ಗೆರ್ಗಲ್ಲಿ ರಾಯರ ಮಠ ಇವೆಲ್ಲ ಅಲ್ಲಿ ಹತ್ತತ್ರವ, ಸೊ ಜನ ಬಂದು ಹೋಗ್ಬಿಡ್ತಾರೆ. ನೀವು ಶಾಸ್ತ್ರಿ ಚೌಕು ಇವೆಲ್ಲ ಹತ್ತಿರ ವಿಜಯಪುರನಾಗೇನು ನಡ್ಕೊಂಡು ಹೋಗ್ಲಿಕ್ಕೆ ಹೋಗಿ ಬರ್ತದೆ. ನೀವು ನವರಸಪುರದಾಗ ಮಾಡಿದರೆ ಅದಕ್ಕೆ ಬಸ್ ಬೇಕಾಗ್ತದೆ, ಹೌದಲ್ರಿ? ಅದ್ರ ವ್ಯವಸ್ಥೆ ಯಾರು ಮಾಡೋರು? ಎವ್ರಿ ಅವರ್ಲಿ ಒಂದು ಬಸ್ ಮಾಡ್ತೀವಿ ನಾವು. 5ರಿಂದ 7 ಗಂಟೆ ತನಕ ಪ್ರೋಗ್ರಾಮ್ ಮಾಡಿದ್ವಿ. ನೀವು 5 ಗಂಟೆಗೂ ಬಸ್ಸು, 6 ಗಂಟೆಗೆ ಬಸ್ಸು, 7 ಗಂಟೆಗೆ ನೀವು ಎವ್ರಿ ಅವರ್ಲಿ ಅಷ್ಟು ಬಸ್ ವ್ಯವಸ್ಥೆ ಮಾಡೋರು ಯಾರು? ನೀವು ಮಾಡ್ತೇವೆ ಅಂತ ರೆಡಿ ಇದ್ರೆ ನಾವು ನವರಸಪುರಕ್ಕೆ ರೆಡಿ ಇದ್ದೀವಿ. ನಾವು ಬೇಕಾದ್ರೆ 3 ದಿನ ಮಾಡಿಸ್ತೀನಿ.
ಇಲ್ಲ ಮೇಡಮ್, ಏನಾಗಿದೆ, ಲಾಸ್ಟ್ 2015ರಲ್ಲಿ ನಾವು ಉತ್ಸವ ಆಗಿತ್ತು.
ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಮಾಡಿದ್ರೆ
ಹಾಂ,
ನಂತರ ಒಂದ್ಸತಿ ಏನಾಯ್ತು, ಬರಗಾಲ ವಿಚಾರವಾಗಿ ಪ್ರವಾಹ ಆಯಿತು.
ಅದು ಗೌರ್ಮೆಂಟ್ದಾತು. ಈಗ ನಾ ಗೌರ್ಮೆಂಟ್ ವಿಚಾರ ಮಾಡಂಗಿಲ್ಲ, ನಾ ಪರ್ಸ್ನಲಿ ದುಡ್ಡು ಹಾಕಿ ಮಾಡಿಸ್ತೀನಿ ಅಂತ ಹೇಳ್ತೇನೆ ನಿಮಗೆ.
ಅದನ್ನ ಮಾಡ್ಬೋದು ಮೇಡಮ್, ಅದನ್ನ ಮಾಡ್ಬೋದು
ಜಿಲ್ಲಾಡಳಿತ ಸಹಕಾರ ತಗೊಂಡು
ಹಾಂ,
ಜಿಲ್ಲಾಡಳಿತ ಸಹಕಾರದಲ್ಲಿ
ಜಿಲ್ಲಾಡಳಿತ ಸಹಕಾರ
ಅದು ನೀವೆಲ್ಲನೂ ಅರೇಂಜ್ ಮಾಡಿಕೊಡ್ಬೇಕು ನಮ್ಗೆ.
ಮಾಡ್ಬೋದು.
ನೀವು ನೋಡ್ರಿ, ನಾ ಕೊಡೋದು ಒಂದು ಊರು, ನಮ್ಮ ಟ್ರಸ್ಟ್ ಇರೋದು ಮೂರ್ತಿ ಟ್ರಸ್ಟ್ ಇರೋದು ಇನ್ನೊಂದು ಊರು. ಆಮೇಲೆ ಅಲ್ಲಿ ಅವ್ರಿಗೆ ಇವರೆಲ್ಲ ಯಂಗ್ಸ್ಟರ್ಸ್ ಇರ್ತಾರೆ, ಅವ್ರಿಗೆ ಇಲ್ಲಿ ಬಂದು ಮಾತಾಡಿ ಮಾಡ್ಲಿಕ್ಕೆ ಅವ್ರಿಗೆ ಗೊತ್ತಿರಂಗಿಲ್ಲ. ನೀವೆಲ್ಲರೂ ಸೇರಿ ಮಾಡಿದ್ರೆ ನಾವು ಬಸ್ ಹಾಕ್ತೀವಿ, ನಾವು ಒಂದು ಲೆಟ್ರ್ ಹಾಕ್ಬೇಕು ನೀವು. ನಾವು ಬಸ್ ಹಾಕ್ತೀವಿ, ಸ್ವಚ್ಛ ಮಾಡಿಸ್ತೀವಿ, ಕುತ್ಕೊಳ್ಳೋ ಹಂಗೆ ಜಾಗ ಮಾಡ್ತೀವಿ, ಚಲೋ ಲೈಟಿನ ವ್ಯವಸ್ಥೆ ಮಾಡ್ತೀವಿ ಅಂದ್ರೆ ನಾ 3 ದಿನನೇ ಮಾಡಿಸ್ತೇನೆ ಬೇಕಾದ್ರೆ.
ಈಗ ನೀವು ಅಷ್ಟು ಸಹಕಾರ ಕೊಟ್ಟರೆ ನಮ್ಮ ಸಂಘದ ರಾಜ್ಯ ಮತ್ತು ಜಿಲ್ಲಾ
ಪೂರ್ತಿ ಜವಾಬ್ದಾರಿ ನೀವು ಗ್ರೌಂಡ್ ನೀವೆಲ್ಲ ಹೊರಬೇಕು. ಲಕ್ಷ್ಮೇಶ್ವರದಲ್ಲಿ ಹೊತ್ತಂಗೆ ಲಕ್ಷ್ಮೇಶ್ವರ ಸಹಿತ ನಾನು ಸರ್ಕಾರದಿಂದ 1 ರೂಪಾಯಿ ತಗೋತಾ ಇಲ್ಲ, ನಂದು ಬೇಡ ಅಂತೀನಿ ನಾನು. ನಮ್ಮ ದುಡ್ಡು ಹಾಕಿ ನಾವು ಯಾರು ಬೇಕೋ ಅವ್ರನ್ನ ಒಳ್ಳೆಯವ್ರನ್ನ ಕರೆಸ್ಬೋದು, ನಮ್ಗೆ ಯಾರು ಬೇಕೋ ಅವ್ರು ಕರೆಸ್ಬೋದು. ಆಮೇಲೆ ನನಗೆ ಇದ್ರೊಳಗೆ ಅನುಭವ ಇರೋದ್ರಿಂದ, ಭಾರತೀಯ ವಿದ್ಯಾಭವನ್ ಜೊತೆ 30 ವರ್ಷ ಕೆಲಸ ಮಾಡಿದ್ರಿಂದ ನಮ್ಗೆ ಯಾರು ಈ ಫೀಲ್ಡ್ನಲ್ಲಿ ಚೆನ್ನಾಗಿದ್ದಾರೆ ಗೊತ್ತಿರ್ತದೆ. ಅದಕ್ಕೆ ನಾನು ಹೇಳಿದೆ, ಯಾವುದೇ ರಾಜಕೀಯ ಒತ್ತಡ ನನಗಿರೋದಿಲ್ಲ, ಯಾವುದೇ ದುಡ್ಡಿನ ಒತ್ತಡ ಇರೋದಿಲ್ಲ, ನಾನೇ ದುಡ್ಡು ಹಾಕ್ತೀನಿ ಅದಕ್ಕೆ. ನೀವು ಸ್ಥಳೀಯರು ಎಲ್ಲ ಮಾಡಿ ನೀವು ಬನ್ನಿ.
ನಮ್ಮ ಸಂಘದ ವತಿಯಿಂದ ಮಾಡೋಣ
ಹಾಂ
ನೀವು ಮಾಡ್ತಿದ್ರೆ ನಮಗೊಂದು ಲೆಟ್ರ್ ಬರೀರಿ, ನಮಗೆ ಲೆಟ್ರ್ ಒಳಗೆ ಬೇಕು.
ಲಕ್ಷ್ಮೀ.
ನಾವು ಇದು
ಅಧ್ಯಕ್ಷ, ನಾವು ಮಾಡೋಣ.
ಇಲ್ಲ,
ಅಲ್ಲರ ಮಾಡಿಸ್ರಿ.
ಮೇಡಮ್,
ಎಲ್ಲರೂ ಅವರೇ ನಾವು ಮಾಡೋಣ.
ನಾವು ರೆಡಿ ಇದ್ದೀವಿ, ನಾವು ರೆಡಿ ಇದ್ದೀವಿ.
ನಾವು ಕಾರ್ಯನಿರತ ಸಂಘ ಜಿಲ್ಲಾ ಘಟಕದ ವತಿಯಿಂದ
ಒಂದ್ ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ನಾವು ಕೊಲಾಬ್ರೇಷನ್ ಮಾಡೋದಾದ್ರೆ
ವಿಚಾರ ಮಾಡಿ ಹುಲ್ಲು ತೆಗೆಸ್ಬೇಕು, ಎಲ್ಲರೂ ವಿಚಾರ ಮಾಡಿ ನಾವು ನಮ್ಮ ಆಫೀಸ್ಗೆ ಒಂದು ಪತ್ರ ಬರೀರಿ.
ಮಾಡಿ ಹೇಳ್ರಿ, ಆಮೇಲೆ ಮಾಡಿ ಹೇಳ್ರಿ. ಈಗ ಹೇಳ್ಬೋದು,
ನಾವು ಸಂಪಾದಕ
ನಾವು ವಿಚಾರ ಮಾಡ್ತೀವಿ.
ಆಮೇಲೆ ಎಲ್ಲರೂ ನೋಡಿ ಡಿಸ್ಕಷನ್ ಮಾಡಿ.
ಸಂಘಟನೆ ಸರ್, ನಾವು ಸಂಪಾದಕ ಸಂಘಟನೆಯಿಂದ ನಾವು ಸಹಕಾರ ಮಾಡ್ತೀವಿ.
ನಾವೆಲ್ಲ ಪತ್ರಕರ್ತರ ಒಂದು
ನೀವೆಲ್ಲರ ಪತ್ರಕರ್ತರು ಕೂತ್ಕೊಂಡು ಅಲ್ಲ ಒಂದು ಸಭೆ ಮಾಡಿ ನಾವು ಬಾಟಮ್ ಲೈನ್ ರೆಸ್ಪಾನ್ಸಿಬಿಲಿಟಿ ತಗೋತೀವಿ.
ಸಹಕಾರ ತಗೊಂಡು ನಾವು ಮಾಡ್ಲಿಕ್ಕೆ ತಯಾರಿದ್ವಿ. ನಮ್ಮ ಸಂಘದ
ಏನಂದರೆ ಹುಲ್ಲು ತೆಗೆಸ್ತೀವಿ, ಸ್ವಚ್ಛ ಮಾಡಿಸ್ತೀವಿ, ಹಾವು ಪಾವು ಅಡ್ಡಾಡ್ದಂಗೆ ಇದು ಖರೆ ಇದೆ, ಬಂದವ್ರು ಹೆದರ್ತಾರಲ್ರಿ.
ಇಲ್ಲಿ
ಬಸ್ಸಿನ ವ್ಯವಸ್ಥೆ ಮಾಡಿಸ್ತೀವಿ, ಬಸ್ಸಿನ ವ್ಯವಸ್ಥೆ ಮಾಡಿಸ್ತೀವಿ.
ಅದೆಲ್ಲ ಮಾಡ್ತೇವ್ರಿ ಮೇಡಮ್. ಅದ ನಾವು ಮುಂದೆ ನಿಂತು
ನಾವು ಮಾಡ್ತೀವಿ.
ಹಾಂ,
KSRTC ಅವ್ರದ್ದು
ನಾವೆಲ್ಲ
ನಮ್ದೊಂದು
ಬಸ್.
ಎಲ್ಲ ಅವರೇ ಮಾಡಲಿ, ಅದನ್ನೆಲ್ಲ ಮಾಡಿಕೊಡ್ಲಿ.
ಮೇಡಮ್ ಜವಾಬ್ದಾರಿ ಕೊಟ್ಟರು ನಾವು ಮಾಡ್ತೀವಿ ಮೇಡಮ್.
ಮಾಡ್ತೇವೆ.
ನೀವು ತೊಗೊಳ್ರಿ, ನಮಗೆ ಲೆಟ್ರ್ ಬರೀರಿ,
ಮೇಡಮ್, ಸಂಪಾದಕ ಸಂಘಟನೆ ಅಂತಂದ್ರೆ ಮೇಡಮ್, ಅದರಿಂದ ಮುಂದಾಳತ್ತು ನಾವು
ಅಧ್ಯಕ್ಷರು
ನೀವು ಮಾಡಿರಿ ಅದನ್ನು. ಮತ್ತು ನಮ್ಮ ಮೂಲಿ ಮನೆಯವ್ರದ್ದು ಇದನ್ನು ಆರ್ಕಿಯಾಲಜಿಯವ್ರದ್ದು ತೊಗೊಳ್ರಿ.
ನಿಮ್ ಜೋಡಿನೇ ಅದೀವಿ ನಾವು.
ಯಾಕೆಂದರೆ ಇದು ಅವ್ರ ಸಹಕಾರ ಇಲ್ಲಾಂದ್ರೆ ನಮಗೆ ಇಂಥವು ಯಾವುದು ಮಾನ್ಯುಮೆಂಟ್ ಮಾಡ್ಲಿಕ್ಕೆ ಬರೋಂಗಿಲ್ಲ, ಹೌದಲ್ರಿ?
ಸರ್, ಸಹಕಾರ.
ಯಾಕಂದರೆ ಅವ್ರಿಗೆ ತೊಂದರೆ ಆಗಬಾರ್ದು. ಅದಕ್ಕೆ ನೀವು ಎಲ್ಲ ವಿಜಯಪುರದ ನಾಗರಿಕರು ಪತ್ರಕರ್ತರು ಕೂಡ್ಕೊಂಡು ಅದನ್ನು ಮಾಡ್ತೀನಿ ಅಂದರೆ ನಾನು ನವರಸ ಉತ್ಸವ ಮುಂದಿನ ವರ್ಷ ಬೇಕಂದ್ರೆ ಮಾಡಿಸ್ತೀನಿ. ಇವು ನಮಗೇನು ತೊಂದರೆ ಇಲ್ಲ, ನಮಗೇನು.
ಖಂಡಿತ ಭಾರತೀಯ ಪುರಾತತ್ವ ಸರ್ವೇಕ್ಷಣೆಯಿಂದ ನಾವು ನಿಮ್ಗೆ ಎಲ್ಲ ರೀತಿಯಲ್ಲ ಸಹಕಾರವನ್ನು ಮಾಡ್ತೀವಿ ಅಂತ ಹೇಳಿ.
ಹಾಂ, ಆದರೆ ಈ ವರ್ಷ ನಮ್ಮ MB Patil ಮಾಡಿಸ್ತೀನಿ ಅಂತ ಹೇಳ್ಯಾರ. ಅವರು ಈ ವರ್ಷ ಮಾಡಿಸಿದ್ರೆ ಮುಂದಿನ ವರ್ಷ ಮಾಡಿಸ್ತೀವಿ, ನಮಗೇನು ತೊಂದರೆ ಇಲ್ಲ. ಅದು ಬೇಡ, ನಿಮ್ಮದು ಆಸಾರ್ ಮಹಲ್ ಅಲ್ಲ, ಇದು ಯಾವುದಾದ್ರಿ ಸಂಗೀತ ಮಹಲ್, ಸಂಗೀತ ಮಹಲ್ ಅಲ್ಲಿ ಮಾಡಿಸ್ಬೇಕು ಅಂತಂದರೆ ಅದು ಮಾಡಿಸ್ಕೊಡ್ರಿ. ಇಲ್ಲ ಇಬ್ರಾಹಿಂ ರೋಜಾಗ ಮಾಡಿಸ್ತೀವಿ ಅಂದ್ರೆ ಅಲ್ಲಿ ಮಾಡಿಸ್ರಿ. ನೀವು ಜಾಗ ಚೂಸ್ ಮಾಡೋದು ಮತ್ತು ಅದ್ರ ಜವಾಬ್ದಾರಿ ಹೊರೋದು ನಿಮ್ಮದು, ದುಡ್ಡಿನ ಜವಾಬ್ದಾರಿ ಹೊರೋದು ನಂದು, ಪ್ರಚಾರ ಜವಾಬ್ದಾರಿ ಹೊರೋ ಸಹಿತ ನೆಕ್ಸ್ಟ್ ಟೈಮ್ ನಿಮ್ಮ ಮೇಲೇ ಹಾಕ್ತೀನಿ ಅದನ್ನು. ನೀವು ಎಲ್ಲ ಕಡೆ ಪ್ರಚಾರ ಮಾಡಿರಿ. ನಾನು ಮಾರ್ನಿಂಗ್ ಕಲಾವಿದರಿಗೆ ನಾವು ಅದನ್ನು ಸಹಿತ ನಿಮ್ಗೆ ಹೇಳ್ತೀನಿ. ಮಾರ್ನಿಂಗ್ ನಮ್ಗೆ ಪ್ರತಿದಿನವೂ ಒಂದು 3-3 ತಾಸು ನಾವು ಲೋಕಲ್ ಕಲಾವಿದರಿಗೆ, ಸುತ್ತಮುತ್ತಲಿನವ್ರಿಗೆ, ಗ್ರಾಮೀಣ ಪದರ ಅವ್ರಿಗೆ, ಪಾಪ ಭಜಂತ್ರಿ ಬಾರಿಸೋರಿಗೆ, ಡಾನ್ಸ್ ಮಾಡೋರಿಗೆ, ಲಂಬಾಣಿ ತಂಡದವ್ರಿಗೆ ಅದನ್ನೆಲ್ಲ ನಾವು ಅರೇಂಜ್ ಮಾಡೋಕ್ಕೆ ನಮ್ಗೆ ಏನೂ ತ್ರಾಸಿಲ್ಲ. ಆದರೆ ನೀವು ನಮ್ಗೆ ಸಹಕಾರ ಮಾಡಿ ಕೊಟ್ಟರೆ ಸಂಜೆ ಮುಂದೆ ನಾವು ಬೇರೆಯವ್ರನ್ನ ಕರೆಸ್ತೀವಿ. ಮತ್ತು
ಅಲ್ಲ, ಇದು ನವರಸಪುರಕ್ಕೆ ಪೂರಕವಾಗಿ ಮಾಡೋದಾ ಅಥವಾ ಈಗ ಮಾಡ್ತಾ ಇದ್ರಲ್ಲ ಈ ಕಾರ್ಯಕ್ರಮನ ಪ್ರತಿ ವರ್ಷ?
ಗೋಲ್ ಗುಂಬಜು ಒಂದು ಏನಂತಾರೆ ನಮ್ಮ ಹುಬ್ಬಳ್ಳಿ ಭಾಷೆದಾಗ ಅಥವಾ ನಮ್ಮ ವಿಜಯಪುರ ಭಾಷೆದಾಗ ಮಾಸ್ಲೆ ನೋಡಲಿಕ್ಕೆ ಅಂತಂದರೆ ಪ್ರೋಟೋಟೈಪಿಂಗ್ ಮಾಡಿ ನೋಡ್ತೀವಿ. ನಿಮ್ಮೆಲ್ಲರೂ ಖುಷಿ ಇದ್ದೀರಿ, ನೀವು ಡೆಮೋ ಅನ್ರಿ, ನೀವೆಲ್ಲರೂ ಮಾಡ್ತೀವಿ ಅಂತಂದರೆ ಮುಂದಿನ ವರ್ಷ ನೀವೇನು ನವರಸಪುರದಾಗ ಮಾಡಿದ್ರೆ ಮಾಡ್ತೀವಿ, ಇಲ್ಲ ಗುಂಬಜ್ನಾಗ ಇನ್ನೊಮ್ಮೆ ಮಾಡಿದ್ರೆ ಮಾಡ್ತೀವಿ, ಇಲ್ಲ ಯಾವುದು ಇಬ್ರಾಹಿಂ ರೋಜಾದಾಗ ಮಾಡ್ತೀವಿ ಅಂದ್ರೆ ಮಾಡಿ, ಇಲ್ಲ ನಮ್ಮದು ಇದು ಇದ್ರದ್ದು ಯಾವುದದು ನಮ್ಮದು ಅದು ಬೇಡ್ರಿ, ನಮ್ಮದು ಬಾರಕಂಬ, ನಮ್ಮದು ಕಾಯಿಪಲ್ಯ ಅಂಗಡಿ, ಬಾರಕಂಬ ಅಂಗಡಿ ಒಳಗೆ ಕೂತು ಮಾಡಿಸಿದ್ರೆ ಅದಕ್ಕೆ ಮಾಡಿಸ್ತೀವಿ ನಂದು.
ಬರಕಮ್ಮ ಬರಕಮ್ಮ.
ಆದರೆ ನೀವು ನನಗೆ ಎಲ್ಲರೂ ಕೂಡ ಕೋಆಪ್ರೇಟ್ ಮಾಡಬೇಕು. ನೀವು ಹೇಳ್ದಂಗೆ, ರಶ್ಮಿ ಹೇಳ್ದಂಗೆ ನಾವು ಹೊರಗಿನವ್ರು ಬಂದು ಸ್ವಲ್ಪ ಮಾಡ್ಬೋದು. ನಾ ಇದೇ ಊರಾಗಿರ್ತಿದ್ರೆ ನಾ ಮಾಡಿಸ್ತಿದ್ದೆ, ಎಲ್ಲರೂ ಹಿಡ್ಕೊಂಡು ಬಂದು ನಾನು ಕ್ಲೀನ್ ಮಾಡಿಸಿ ಎಲ್ಲ ಮಾಡಿಸ್ತಿದ್ದೆ. ಆದ್ರೆ ನಾನು ಇಲ್ಲಿ ಬರೋದು ನನಗೆ ಕಷ್ಟ ಇರ್ತದೆ, ವರ್ಷಕ್ಕೆ 2, 3, 4 ಸತಿ ಬರ್ಲಿಕ್ಕೆ ಆಗ್ತದೆ ನನಗೆ. ನೀವೆಲ್ಲ ಒಬ್ಬ ವ್ಯಕ್ತಿನ ಹುಡುಕ್ರಿ, ಅವ್ರು ರೆಸ್ಪಾನ್ಸಿಬಲ್ ಅಂತ ಮಾಡಿರಿ ಒಬ್ಬ ವ್ಯಕ್ತಿನ. ನಾವೇನು ಪ್ರಶ್ನೆ ಇದ್ರೆ ನಾನು ರಶ್ಮಿನ ಕೇಳಿದೆ, ಇವ್ನು ಕೇಳ್ದಿಲ್ಲ, ಒಬ್ರಿಗೆ ನೀವು ರಶ್ಮಿನ ಮಾಡಿ ನನಗೇನು ಗೊತ್ತೇ ತೊಂದರೆ ಇಲ್ಲ, ರಶ್ಮಿ ಭಾಳ ಗೊತ್ತು. ಅಲ್ಲ ನೀವು ಒಂದೇ ಸತಿ ಒಂದೇ ನಮೂನೆ ಡ್ರೆಸ್ ಹಾಕಿದ್ರೆ ಗುರ್ತದ. ಇಲ್ಲ ಜಾಸ್ತಿ ಮಾಡ್ತೀನಿ. ಹಿಂಗೆ ಯಾರು ಒಬ್ಬ ವ್ಯಕ್ತಿನ ನೀವು ಗೊತ್ತು ಮಾಡಿರಿ, ಆ ವ್ಯಕ್ತಿ ಜೊತೆ ನಾವು ವ್ಯವಹಾರ ಇರ್ತೀವಿ. ನಮಗೆಲ್ಲ ನಾವು ಲಿಸ್ಟ್ ಕೊಡ್ತೇವೆ, ನಮಗೇನೇನು ಬೇಕು ಅದನ್ನು ನೀವು ಮಾಡಿಸ್ಕೊಡ್ರಿ.
ಕಲಾವಿದರನ್ನ ಕರೆಸೋದು, ಅವ್ರ ಚಾರ್ಜು ಅವೆಲ್ಲ ನಾವು ಹೊರ್ತೇನೆ. ಮತ್ತು ನೀವು ಹಿಂಗೆ ಪ್ರತಿ ವರ್ಷವೂ ನೀವು ಮಾಡ್ಕೋತ ಚಲೋ ಮಾಡ್ಕೋತ ಹೋದ್ರೆ ನಾವು ಪ್ರತಿ ವರ್ಷವೂ ಮಾಡ್ತೀವಿ. ಆದ್ರೆ ನಿಮಗೆ ಬಿಟ್ಟದ್ದು ಅದು ಹೆಂಗೆ ಮಾಡ್ತೀವಿ. ಹಾಂ ಹಾಂ
ಈ
ಈಗ ಒಂದು ಹೇಳಿದ್ರಿ.
ಹಾಂ
ಉತ್ಸವದ ಸಂದರ್ಭದಲ್ಲಿ ಏನು ಸ್ಮಾರಕಗಳಿದಾವಲ್ಲ, ಅವಕ್ಕೆ ಒಂದು ಆಕರ್ಷಕವಾಗಿ ಕಾಣಲಿಕ್ಕೆ ಒಂದು ಲೈಟಿಂಗ್ ವ್ಯವಸ್ಥೆ ಆ ಥರ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯತೆ ಇದೆಯಾ?
ಇದು ಮುಗೀತು ನಂಬರ್.
ಈಗ ನಾ ಈ ವರ್ಷ ಮಾಡಿ ನೋಡಿದ ಮೇಲೆ ನಾನು ನಿಮ್ಗೆ ಹೇಳ್ತೀನಿ. ಈಗ ಸದ್ಯಕ್ಕೆ ನಮ್ಗೆ ಏನೂ ಒಂದು
ಆಲ್ರೆಡಿ ಒಮ್ಮೆ ಮಾಡ್ತಾರೆ,
ಈಗಾಗಲೇ ಗೋಲ್ ಗುಮ್ಮಟ್ ಮಾಡಿದ್ದೀವಿ ಮೇಡಮ್.
ಹಾಂ,
ಆಗಸ್ಟ್ 15 ಏನೋ ಒಮ್ಮೆ ಮಾಡ್ತಾರೆ, ಆದ್ರೆ ಅದು ಪ್ರತಿನಿತ್ಯ ಇರಲ್ಲ. ಅದು
ಪ್ರತಿನಿತ್ಯ ಇರಬೇಕು ಅಂದರೆ ನಿಮ್ಗೆ ನಮ್ಮ ಇವರೇ
ಒಂದು ಆಫೀಸರ್ ಮಾಡ್ಬೇಕು ಮೇಡಮ್ ನಾವು.
ವೀಕ್ಲಿ ಇದೆ, ವೀಕ್ಲಿ ಇರುತ್ತೆ, ವೀಕ್ಲಿ ಇರುತ್ತೆ,
ಅವ್ರಿಗೆ ಕೇಳ್ರಿ.
ಒಂದು ನಮ್ಗೆ ಆ ಕಲಾವಿದರಾಗ್ಲಿ ಯಾರೇ ಆಗಲಿ ಭೇಟಿ ಆಗಕ್ಕೆ ಒಂದು ಆಫೀಸ್ ಆಗ್ಬೇಕು,
ಕಂಪಲ್ಸರಿ ವೀಕ್ಲಿ ಇದೆ.
ಈಗ ಅದು
ಒಬ್ಬ ಲೀಡರ್ಶಿಪ್ ತಗೋಬೇಕು ಮೇಡಮ್.
ಹಾಂ,
ನಾನು ಮಹಿಳೆಯರಿಗೆ
ಹೆಸರು ಹೇಳ್ಬೇಕು ನಿಮ್ಮದು.
ಕೌಸಲ್ಯ ಪನಾಳ್ಕರ್ ಅಂತೇಳಿ ಬಿಜಾಪುರದಿಂದ 25ನೇ ವರ್ಷದ ಪತ್ರಿಕೆ ನಡೆಸ್ತಾ ಇದ್ದೀನಿ, ಗುಂಬಜ್ ಎಕ್ಸ್ಪ್ರೆಸ್ ಅಂತೇಳಿ.
ಹಾಂ,
ನಾ ಎಳೆ ಮರಿ ಕಾಯಿ ಇದ್ದಂಗೆ ಅಂತ ಇದ್ದು ಇಲ್ಲ.
ಚಲೋ ಅದ, ಚಲೋ. ಇದನ್ನು ನಾವು ಮಾಡ್ಬೋದು ಅಂತ ನಾವೊಂದು ಅವ್ರಿಗೆ ಮನವಿ ಪತ್ರ, ನೀವು ಮನವಿ ಪತ್ರ ಕೊಡ್ರಿ, ಅದನ್ನು ಒಯ್ದು ಅವ್ರಿಗೆ ಖುದ್ದಾಗಿ ಕೊಟ್ಟು ಬರ್ತೀನಿ ನಾನು, ಆಯಿತಾ?
ಈಗಾಗಲೇ ಕೇಂದ್ರ ಸರ್ಕಾರದೊಳಗಡೆ ಇದ್ರ ಬಗ್ಗೆ ಚಿಂತನೆ ಆಗ್ತಾ ಇದೆ.
ಹಾಂ
ಸೊ ಇಲ್ಲಿಂದ ಹಿಡಿದು ಅಪ್ ಟು ಹಂಪಿವರೆಗೂ ಕೂಡ ಒಂದು ಈ ಪ್ರವಾಸೋದ್ಯಮದ ಒಂದು
ಹಾಂ, ಹಂಪಿನೂ ಒಂದು ವೇ ಹಿಂಗೆ ಹೋಗ್ಬಿಟ್ರೆ ಹಂಪಿ ಬರ್ತದೆ.
ಹೊಸಪೇಟೆ
ಮುಖಾಂತರ ಕೆಲವೊಂದು ಬಸ್ಗಳನ್ನು, AC ಬಸ್ಗಳನ್ನು ಬಿಡುವಂಥ ವಿಚಾರಗಳ ನಡೀತಾ ಇದೆ.
ಹೌದು ಹೌದು. ಹ್ಞೂ
ನೀವು ಹೇಳಿದ ಪ್ರಕಾರ ಪ್ರಸ್ತಾವನೆಯೊಳಗಡೆ
ಮೊನ್ನೆ ನಿಮ್ಗೆ ನಾನು ಕಾಲ್ ಮಾಡಿದಾಗ ಒಂದು ಮನವಿ ಮಾಡಿಕೊಂಡೆ. ನಾ ಬೀದರಲ್ಲಿ ಡ್ಯೂಟಿ ಮಾಡಿದ್ದೆ ಸರ್.
ಹಾಂ,
ಬೀದರಲ್ಲಿ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಏನು ಮಾಡ್ತಿದ್ರು, ನಮ್ಮನ್ನೆಲ್ಲ ಕರ್ಕೊಂಡೋಗಿ ಒಳಗಡೆ ಎಲ್ಲ ಶೂಟಿಂಗ್ ಮಾಡಿಸಿ ಅದನ್ನು ಪ್ರಚಾರ ಮಾಡಂತ ಹೇಳ್ತಿದ್ರು.
ಹಾಂ,
ಆದ್ರೆ ಇಲ್ಲಿ ವಿಜಾಪುರದಲ್ಲಿ ಏನಾಗಿದೆ, ನಾವು ಪ್ರಚಾರ ಮಾಡ್ತೀವಿ, ನಮ್ಗೆ ಒಳಗೆ ಕರ್ಕೊಂಡ್ರೆ ಇವ್ರು ನಮ್ಗೆ ಯಾರು ಒಳಗೆ ಇಲ್ಲ, ರೂಲ್ಸ್ ಇದೆ, ರೆಗ್ಯುಲೇಷನ್ಸ್ ಇದೆ,
ಇಲ್ಲ ಖಂಡಿತ
ಸ್ವಲ್ಪ
ಅದೊಂಚೂರು ರೂಲ್ಸ್ ಅನ್ನ ಸಡಿಲ್ ಮಾಡ್ರಿ.
ಖಂಡಿತ. ಈಗ ಒಂದು ನಿಮಿಷ ನಾ ಹೇಳ್ಬಿಡ್ತೀನಿ ಅದ್ರ ಬಗ್ಗೆ.
ಈಗ ಒಂದು ನಿಮಿಷ ಸರ್, ನಾನು ಮುಗಿಸ್ಬಿಡ್ತೀನಿ. ಟಿವಿಲಿ ಒಂದಿಷ್ಟು ಪ್ರಚಾರ ಆಗಲಿ, ಪೇಪರಲ್ಲಿ ನಿಮ್ದು ಚೆನ್ನಾಗಿ ಫೋಟೋ ಬರುತ್ತೆ.
ಹೌದು. ಈಗ ನೋಡ್ರಿ, ಸಂಜು ವೆಡ್ಸ್ ಗೀತಾದೊಳಗೆ ಗಗನವೇ ಬಾಗಿದೆ, ಅದು ಬೀದರ್ನಿಂದ ಖುದ ತಡ್ರಿ ಮೊಹಮ್ಮದ್ ಗವಾನ್ದದು, ಅಲ್ಲಿ ಅದ್ರೊಳಗೆ ಶೂಟಿಂಗ್ ಆಗಿದೆ ಅದು.
ಅದೇ ಅಷ್ಟು ರೂಲ್ಸ್, ಅಷ್ಟು ರೂಲ್ಸ್.
ಅದು ಈಗ ಯಾರಾದರೂ ನಾವು ಗಗನವೇ ಬಾಗಿದೆ ಅಂದಾಗ ನಾವೆಲ್ಲರೂ ಮೊಹಮ್ಮದ್ ಗವಾನ್ ಮದರ್ಸಾ ನೆನ್ಪು ಮಾಡ್ಕೋತೀವಿ. ಹಂಗೆ ನೀವು ದಯವಿಟ್ಟು ವಿಜಾಪುರದಾಗ ನಾವು ಗೋಲ್ ಗುಂಬಜ್ನಾಗ ನಾಲ್ಕಾರು ಶೂಟಿಂಗ್ ಮಾಡಿದರೆ ಜನರ ತಲೆ ಒಳಗೆ ಉಳಿತದೆ ಅದು.
ಈ ಸಂದರ್ಭದೊಳಗೆ ತಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಒಂದು ಅಂಶವನ್ನು ತಿಳಿಪಡಿಸ್ತಾ ಇದ್ದೀನಿ. ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಷನ್ ಫೋಟೋಗ್ರಫಿಗೆ ಈಗಿಲ್ಲ.
ಶೂಟಿಂಗ್ ಇದೆಯಾ?
ಶೂಟಿಂಗ್ ಇಲ್ಲ ಮೇಡಮ್, ಶೂಟಿಂಗ್ ಮಾತ್ರ ಇಲ್ಲ. ಫೋಟೋಗ್ರಫಿ ನೀವು ತಗೋಬೋದು.
ಮತ್ತು ಹಾಗಾದ್ರೆ ಬೀದರ್ದಲ್ಲಿ ಯಾಕಾಯಿತು?
ಆದರೆ ಅದಕ್ಕೆ ಆದಂಥ ಕೆಲವೊಂದಿಷ್ಟು ನಿಯಮಗಳದಾವೆ ಮೇಡಮ್. ಶೂಟಿಂಗ್ ಮಾಡಬೇಕಾದ್ರೆ ಅದಕ್ಕೆ ಆದಂಥ ಬೇರೆ ಪ್ರಕ್ರಿಯೆ ಇದೆ. ಆ ಶೂಟಿಂಗ್ ಬಿಟ್ಟು ನೀವು ಫೋಟೋಗ್ರಫಿ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಕಟ್ಟಳೆಗಳಿಲ್ಲ. ಆರಾಮಾಗಿ ನೀವು ಫೋಟೋಗ್ರಫಿ ಮಾಡ್ಬೋದು. ಯಾವಾಗ ನಿಮಗೆ ಏನು ಸಂದರ್ಭ ಬಂದು ಡೈರೆಕ್ಟ್ ನನಗೆ ಪ್ಲೀಸ್
ಒಂದು ಸಬ್ಮಿಷನ್ ಸರ್, ನೀವು ಹೇಳ್ತಾ ಇರೋದು ಪ್ರವಾಸಿಗರಿಗೆ ಮತ್ತು ವಿದೇಶಿ ಪ್ರವಾಸಿಗರಿಗೆ ಅಂತ ಎಲ್ಲ ಅಲ್ಲ, ನಾನು ಕೇಳ್ತೀನಿ ಸರ್.
ಎಲ್ರಿಗೂ
ಫಸ್ಟ್ ನೀವು ಹೇಳೋದು ರೂಲ್ಸ್ ಕರೆಕ್ಟ್ ಇದೆ, ಆದರೆ ನೀವು ಮೇಲಾಧಿಕಾರಿಗಳು ಮಾತಾಡಿ ಒಂದು ಪ್ರವಾಸೋದ್ಯಮ ಬೆಳಿಬೇಕಂದ್ರೆ ಅದಕ್ಕೆ ಪ್ರಚಾರ ಬಹಳ ಮುಖ್ಯ.
ಖಂಡಿತ ಈ ವಿಷಯವಾಗಿ ನಾ ವಿಚಾರ ಮಾಡ್ತೀನಿ.
ರೈಟ್.
ಯಾಕಂದರೆ ಈಗಾಗಲೇ ಹೇಳಿದ್ದೀನಿ, ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇಲ್ಲ, ಆರಾಮಾಗಿ ನೀವು ಫೋಟೋಗ್ರಫಿ ಮಾಡ್ಬೋದು.
ಇಲ್ಲ ಸರ್, ಈಗ ಹೋದಲ್ಲಿ ರಿಪೋರ್ಟರ್ ಅಂತ ಹೋದ್ರೆ ಒಳಗೆ ಬಿಡಲ್ಲ ಸರ್.
ಸೊ
ಅಲ್ಲಿ ಎಲ್ಲ ಇಲಾಖೆಯೊಳಗೆ ಪತ್ರಕರ್ತರು ಹೋದ್ರೆ ಏನೂ ಇದನ್ನೇ ಇಲ್ಲ.
ಪತ್ರಕರ್ತರಿಗೆ
ಹಂಗೇನಾರ ಬಂದ್ರೆ ನೇರ ನನಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ನೇರ ನನಗೆ ಮಾತಾಡ್ರಿ.
ನೇರ ಸರ್, ನೀವು ಕಾಂಟ್ಯಾಕ್ಟ್ ಸಿಗಂಗಿಲ್ಲ ಸರ್.
ನಾ ಎಷ್ಟೋ ಜನಕ್ಕೆ ಮಾತಾಡ್ತಾರೆ, ಎಷ್ಟೋ ಜನ ಮಾತಾಡ್ತಾರೆ, ನಾನು ಅವ್ರಿಗೆ
ನೀವು ಫೋನ್ ರಿಸೀವ್ ಮಾಡೋದು ಸಿಗಂಗಿಲ್ಲ.
ಸರ್, ಗೋಲ್ ಗುಂಬಜು ಬಾರಾ ಕಮಾನು ಜುಮಾ ಮಸ್ಜಿದ್ ಮುಂದ್ಗಡೆ ಅಷ್ಟೇ ಸ್ವಚ್ಛ ಕಾಣತ್ತೆ, ಹಿಂದ್ಗಡೆ ಎಲ್ಲ ಹೊಲಸ ಗಿಡ ಗಂಟಿನೇ ಇದೆ ಸರ್, ಯಾವುದು ಕ್ಲೀನ್ ಇಲ್ಲ ಸರ್.
ಪರ್ಮಿಷನ್ ಕೊಡಿಸ್ತೀನಿ.
ಬಂದವರೆಲ್ಲ ಅದೇ ಮಾತಾಡೋದು.
ಖಂಡಿತ ನಾವು ಅದ್ರ ಬಗ್ಗೆ ಕೂಲಂಕುಷ
ರಿಸೀವ್ ಮಾಡಂಗಿಲ್ಲ.
ಎಷ್ಟು ಅನುದಾನ ಬಂದಿದೆ, ಅದು ಬಂದಿದೆ, ಎಲ್ಲ ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ.
ಮೊದ್ಲೇನ
ನಾವು ಕಾಳಜಿ ವಹಿಸ್ತೀವಿ, ಖಂಡಿತವಾಗಿ ಕಾಳಜಿ ವಹಿಸ್ತೀವಿ.
ಈಗ ನೋಡಿ, ಮೇಡಮ್ ಅವರು ಅಲ್ಲಿ ರಾಜ್ಯಸಭೆಯಲ್ಲೂ ಮಾತಾಡ್ತಾರೆ ಡೆಲ್ಲಿಲಿ, ಆದ್ರೆ ನಾವೇ ಇಲ್ಲಿ ಸರಿ ಇಲ್ಲ ಅಂತಂದ್ರೆ ಅವ್ರು ಮಾತಾಡಿದ್ದಕ್ಕೆ ಅದು ಫಲ ಸಿಗಲ್ಲ.
ಕುರಿ ಕಟ್ತಾರೆ, ಎಮ್ಮೆ ಕಟ್ತಾರೆ ಒಳಗೆ.
ಖಂಡಿತ ಮೇಡಮ್.
ಈಗ ಎಲ್ಲರಿಗೂ ಆಸೆ ಇರುತ್ತೆ, ಯಾಕಂದ್ರೆ ಇದು ನಮ್ಮೂರು. ನೀವು ನಮ್ಮ ಹತ್ರ ವರ್ಕ್ ತಗೋರಿ, ನಾವೇ ನಿಮ್ಮ ಹತ್ರ ರೊಕ್ಕ ಬೇಡಂಗಿಲ್ಲ, ಒಂದ್ ಕಪ್ ಚಾನು ಬೇಡಂಗಿಲ್ಲ.
ಈಗ ಒಂದು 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 ಸಬ್ಮಿಷನ್. ಈಗ ವೆಂಕಟೇಶ್ವರ ಏನು ಹೊರಗಡೆ ಮೇಡಮ್ ಅವ್ರ ಮುಂದೆ ಕೆಲಸದ ವಿಚಾರವಾಗಿ ಒಂದಿಷ್ಟು ಸೂಚನೆಗಳು ಕೊಡ್ತಾ
ನೆಕ್ಸ್ಟ್ ಪ್ರೋಗ್ರಾಮ್ಗೆ ಹೋಗ್ತೇನೆ, ಬೇರೆ ಪ್ರೋಗ್ರಾಮ್ಗೆ ಹೋಗಿ ಈಗ
ಸ್ವಲ್ಪ ಆಫೀಸ್ ಕೆಲಸ ಅದ, ಅದು ಮುಗಿದ್ಮೇಲೆ
ಇದಾರೆ. ವೆಂಕಟೇಶ್ವರ ಒಂದಿನ ನಾವು ಇಲ್ಲಿ ಪತ್ರಿಕಾ ಕಚೇರಿ ಕರ್ಸೋಣ, ಅವರು ಬರ್ತಾರೆ, ಅವರು ನಮ್ಮವ್ರು ಅದಾರ, ಕೂತು ಆ ವಿಚಾರಕ್ಕೆ ವಿಚಾರದಾಗ ಮಾತಾಡೋಣ.
ನಾಳೆ ಮುಂಜಾನೆ 6ಕ್ಕೆ ಬಿಡ್ಬೇಕು ನಾನು.
ಈಗ ಇಲ್ಲಿವರೆಗೂ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ರಿಗೂ ಇನ್ನೊಂದು
ಏನಿಲ್ಲ, ಒಂದು ಸ್ವಾಮಿಗಳು ಒಂದು ಫೋನ್ ಮಾಡಿದ್ದೆ ನಾನು ಮಂತ್ರಾಲಯಕ್ಕೆ.
ಮೇಡಮ್,
ನೋಡ್ತೀನಿ ಮುಗಿದ್ಮೇಲೆ.
ಬಾಯ್.
ತಾವು ಬೇರೆ ವಿಷಯಗಳನ್ನ ಕೇಳಬೇಡಿ ಅಂತಿದ್ದಾರೆ, ಆದ್ರೆ ಜಿಲ್ಲೆ ಮಟ್ಟಿಗಾಗಿ ತಮ್ಮ ಗಮನಕ್ಕೆ ಏನಂದ್ರೆ ತಾವು ಜಿಲ್ಲಾ ಆಸ್ಪತ್ರೆಗೆ ಒಂದು ಧರ್ಮಶಾಲಾ ಕಟ್ಟಿಸಿ ಎಲ್ಲ ಇದು ಮಾಡ್ತಾ ಇದ್ದೀರಿ, ಬಹಳಷ್ಟು ಅನುದಾನವನ್ನು ಕೊಟ್ಟಿದ್ದೀರಿ.
ಹ್ಞೂ ಹೌದು. ಹಾಂ,
ಈಗ ಅದೇ ಆಸ್ಪತ್ರೆಯನ್ನ ವೈದ್ಯಕೀಯ ಕಾಲೇಜ್ ಮಾಡಬೇಕು ಅಂತ ಒಂದು ಹೋರಾಟ ನಡೆದಿದೆ, ಅದು ನಿಮ್ಮ ಗಮನಕ್ಕೆ ಅಲ್ಲ, ಅದು
ಅವು ದಯವಿಟ್ಟು ಅವನ್ನ ನನಗೆ ಕೇಳಬೇಡಿ. ನೋಡಿರಿ, ನಾನು ಕಟ್ಸೋದು ಬಡ ಜನರಿಗೆ ಬಂದ ತಕ್ಷಣ ಹೋಟೆಲ್ ಇರೋಂಗಿಲ್ಲ ಪಾಪ, ಅವರೆಲ್ಲಿರಬೇಕು, ಮನೆಯಿದ್ದವ್ರ ಮಾತು ಬೇರೆ ಅಂತ ತಿಳ್ಕೊಂಡು ಅವ್ರ ಸಲುವಾಗಿ ನಾವು ಧರ್ಮಶಾಲೆ ಕಟ್ಸ್ಲಿಕ್ಕತ್ತಿರೋದು.
ಅಲ್ಲ, ನಿಮ್ಮ ಉದ್ದೇಶ ಚೆನ್ನಾಗಿದೆ, ನಿಮ್ಮ ಉದ್ದೇಶ ಚೆನ್ನಾಗಿದೆ, ಅದೆಲ್ಲ ಅಡ್ಡಿಲ್ಲ.
ಹಾಂ
ಬಟ್ ಅಲ್ಲೊಂದು ವೈದ್ಯಕೀಯ ಕಾಲೇಜ್ ಆಗ್ಬೇಕು ಅಂತ ಒಂದು ದೊಡ್ಡ ಬೇಡಿಕೆ ಜಿಲ್ಲೆಯಲ್ಲಿ ವ್ಯಕ್ತ ಆಗ್ತಾ ಇದೆ.
ಹಾಂ,
ಮತ್ತೆ ಅದ್ರ ಜೊತೆಗೆ ಒಂದು ಪ್ರೈವೇಟ್ ಖಾಸಗಿ ಸಹಭಾಗಿತ್ವದನ್ನು ಮಾಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಇದ್ರ ನಡುವೆ ಸಾಕಷ್ಟು ಏನ್ ಹೇಳಲಿಕ್ಕೆ ಬಯಸ್ತೀರಿ? ಸರ್ಕಾರನೇ ಮಾಡ್ಬೇಕು ಅಂತೀರಾ ಅಥವಾ PPP ಆಗ್ಬೇಕು?
ಇಲ್ಲ, ನಂಗೆ ನಿಜವಾಗಿ ಇದ್ರೊಳಗೆ ನಾನು ಸ್ಟಡಿ ಮಾಡಿಲ್ಲ, ನನಗೆ ಗೊತ್ತಿಲ್ಲ. ಅದು ನಿಮ್ಮ ಸ್ಥಳೀಯ ನಾಯಕರಿರ್ತಾರೆ, ನೀವು ಅವ್ರ ಜೊತೆ ಮಾತಾಡಬೇಕು. ನಾನು ಏನಿದ್ರೂ ನನಗೆ ಸಹಾಯ ಪೂರಕವಾಗಿ ನಾನು ಮಾಡೋಳು. ಅಂದರೆ ಈಗ ಸೈಕ್ಲಿಸ್ಟ್ ಜನರಿಗೆ ಒಂದು ಹಾಸ್ಟೆಲ್ ಬಹಳ ಅವಶ್ಯಕತೆ ಇತ್ತು, ಈಗ ಅದ್ರ ಮೇಲೆ ಭೂಮಿ ಪೂಜೆ ಮಾಡಿದ್ದೀವಿ. ರಶ್ಮಿ ಪಾಟೀಲ್ ಗೊತ್ತಿದ್ದಂಗೆ ಒಂದು ನಾಯಿನ ಸ್ಟ್ರೇ ಡಾಗ್ಸ್ ಇದೆ ಪಾಪ, ಅವಕ್ಕೆ ಆಪ್ರೇಷನ್ ಇದು ಮಾಡಬೇಕು, ಅದ್ರ ಸಲುವಾಗಿ
ಹ್ಞೂ ಸರಿ.
ಪೂರ್ಣಾಪುರದ ಹತ್ರ ಮಾಡಿ.
ಅದಕ್ಕೆ ಇವರು ಬುರ್ನಾಪುರದಾಗ ಜಾಗ ಕೊಟ್ಟಿದ್ದಾರೆ, ಅಲ್ಲಿ ಆಸ್ಪತ್ರೆ ಕಟ್ಟಿಸ್ತಾ ಇದ್ದೀವಿ. ನಾನು ಏನಿದ್ರೂ ಪೂರಕವಾಗಿ ನಾನು ಕೆಲಸ ಮಾಡಬಲ್ಲೆ ಹೊರತು ಮೂಲಭೂತ ಡಿಸಿಷನ್ ತೊಗೊಳ್ಳಿಕ್ಕೆ ನಿಮ್ಮ ನಾಯಕರು ಇದ್ದಾರೆ, ನಿಮ್ಮದು ಇಲೆಕ್ಟೆಡ್ ನಾಯಕರು ಇರ್ತಾರೆ. ಮತ್ತು ನಾನು ಇಲೆಕ್ಟೆಡ್ ನಾಯಕರಲ್ಲ, ನಾನು
ಅಲ್ಲ, ಅಲ್ಲಿ ಅನುದಾನದ ಕೊರತೆಯಿಂದ ಕಾಲೇಜ್ ಕಟ್ಟಕ್ ಆಗ್ತಾ ಇಲ್ಲ ಅಂತ ಹೇಳಿ ಸರ್ಕಾರ ಹೇಳುತ್ತೆ.
ಅದನ್ನು ನಿಜವಾಗಿ ನನಗೆ ಅದು ನನ್ನ ಪರಿಧಿಯಲ್ಲಿ ಬರುವುದಲ್ಲ. ನನ್ನ ಪರಿಧಿಯಲ್ಲಿ ಬರುವುದು ನಾನು ಏನು ಜನರಿಗೆ ಸಹಾಯ ಮಾಡಬಹುದು ನನ್ನ ಪರಿಮಿತಿಯಲ್ಲಿ ಅದನ್ನು ಮಾಡಲಿಕ್ಕೆ ಬಯಸ್ತೇನೆ.
ಬಡ ವಿದ್ಯಾರ್ಥಿಗಳ ಸಹಾಯಧನ ಆಗ್ತೈತಲ್ಲ ನಿಮ್ಮ ಸರ್ಕಾರ.
ಎಸ್,
ಅಲ್ಲ, ಅದನ್ನು ನೀವು ನಿಮ್ಮ ಸ್ಥಳೀಯ ನಾಯಕರು ಇಲೆಕ್ಟೆಡ್ ಇರ್ತಾರೆ, ಅವ್ರ ಹತ್ರ ನೀವು ಮಾತಾಡ್ರಿ. ಸ್ಥಳೀಯ ರಾಜಕೀಯದಲ್ಲಿ, ಸ್ಥಳೀಯ ಸರ್ಕಾರದಲ್ಲಿ ನನಗೆ ಏನೂ ಒಂದು ಜಾಗ ಇರುವುದಿಲ್ಲ, ಅದಕ್ಕೆ ನಾನು ಅದರೊಳಗೆ ನಾನು ಮಾಡ್ಲಿಕ್ಕೆ ಹೋಗೋದಿಲ್ಲ.
ಈ ಒಂದು ಶುಭ ಸಂದರ್ಭದಲ್ಲಿ ಗುಂಬಜ್ ಎಕ್ಸ್ಪ್ರೆಸ್ ಪತ್ರಿಕೆ ಅವ್ರದ್ದು ದಿನಪತ್ರಿಕೆ ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಇದೆ ಮೇಡಮ್, ತಾವು ಮಾಡ್ಬೇಕಂತೇಳಿ.
ಹಾಂ, ಕೊಡ್ರಿ. ಹಾಂ.